ಹಾಯ್, ಹಲೋ, ನಮಸ್ಕಾರ. ನಾನು ಬಂದಿದ್ದೀನಿ ಹೊಸ ವಿಡಿಯೋ ಜೊತೆ. ಮತ್ತೊಮ್ಮೆ ನಮ್ಮ A B M trekking cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ತುಮಕೂರು ಜಿಲ್ಲೆಯಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿರುವಂಥ ಪ್ರಸಿದ್ಧ ಯಾತ್ರಾ ಸ್ಥಳ ದೇವರಾಯನಧುರ್ಗ. ದೇವರಾಯನದುರ್ಗದ ಬಗ್ಗೆ ಸ್ಥಳೀಯ ಕಥೆ ಏನಿದೆ ಮತ್ತು ಜನಗಳು ಆಗಿನ ಕಾಲದಲ್ಲಿ ಯಾವ ರೀತಿ ದೇವರಾಯನದುರ್ಗಕ್ಕೆ ಬರ್ತಿದ್ರು ಮತ್ತು ಕೆಲವೊಂದು ಕತೆಗಳು, ರಿಲೇಟೆಡ್ ಕತೆಗಳು, ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡಿದ್ದೀನಿ. ಒಬ್ಬರು ಸ್ಥಳೀಯ ವ್ಯಕ್ತಿನ ಮಾತಾಡಿಸಿದ್ದೀನಿ, ಅವರು ಏನು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. ಮತ್ತು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ಪ್ರಯತ್ನನ ನೀವು ಸಪೋರ್ಟ್ ಮಾಡಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದ್ರಿಂದ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಯೋಗ ನರಸಿಂಹ, ಭೋಗ ನರಸಿಂಹ ಅಂತ ಅವರು.
ಹ್ಞೂ ಹ್ಞೂ ಹ್ಞೂ
ಯೋಗ ನರಸಿಂಹ ಅಂದ್ರೆ ಇವನು ಮ್ಯಾಗ್ಲೋನು.
ಹ್ಞೂ ಹಾಂ
ಉಂಡಿ ಆಣಿ ಕಾಣಿಕೆ ಎಲ್ಲ ಅಲ್ಲಿಗೆ ಹೋಗೋದು. ಸುಮ್ಮನೆ ಭೋಗ ಇಲ್ಲಿ, ರೂಪ ಎರಡು ಎರಡೂ ನರಸಿಂಹಸ್ವಾಮಿನೇ. ಎಲ್ಲ ಆದಾಯ ಸಂಪಾದನೆ ಅರಿಕೆ ಊಡು ಎಲ್ಲ ಅಲ್ಲಿಗೆ ಹೋಗೋದೇನೆ.
ಮೇಲ್ಗಡೆ.
ಹಾಂ, ಯೋಗ ಅವನಿಗೆ, ಇವನು ಸುಮ್ಮನೆ ಭೋಗ.
ಹ್ಞೂ
ಪೂಜೆ ಪುನಸ್ಕಾರ ಅದ್ದೂರಿ ಇಲ್ಲಿ ಇಲ್ಲ ಐತಿ. ಎರಡು ಒಂದೇ ದೇವ್ರೆ.
ಹ್ಞೂ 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 ಏಳು ಸುತ್ತಿನ ಕೋಟೆ.
ಕೆಳಗಡೆ ಇನ್ನೊಂದು ಕೋಟೆ ಐತಿ, ಕೋಟೆ ಅಂತಾರೆ.
ಹಾಂ ಹಾಂ
ಏಳು ಸುತ್ತಿನಾಗೆ ಅದು ಎರಡನೇದು.
ಹಾಂ
ಅಲ್ಲಿಂದ ಮ್ಯಾಕ್ ಹೋದ್ರೆ ಅರ್ಧ ಬೆಡ್ತಾಗ ಒಂದು ಮೂರನೇದು.
ಹಾಂ
ಇನ್ನೂ ಮ್ಯಾಲ್ಕ್ ಹೋಗ್ಬಿಟ್ರೆ ಆ ಪೆನ್ಗೊಂಡೆ ಬಾಕ್ಲು ಅಂತ ಐತಲ್ಲ ಅಂತವ.
ಹಾಂ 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 ಹಾಂ
ಪೆನ್ಗೊಂಡೆಯ ಅಂತಾನೆ. ಅಲ್ಲೊಂದು ಕೋಟೆ, ಅಲ್ಲಿ ನಾಲ್ಕಾಯ್ತು.
ಹಾಂ
ಆ ಬೆಟ್ಟದ ಮೇಲೆ ರೋಡ್ ಮಾಡ್ಕೊಂಡು ಅಲ್ಲಾಸ್ ಇನ್ನೊಂದು ಸುತ್ತು, ಆಮೇಲೆ ಕುಂಬಿ ಮೇಲೆ ಎರಡು ಸುತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆ ಕುಂಬಿ ಮೇಲೆ ಅಣ್ಣ ಪೂರ್ತಿ ಕ್ವಾಟೆ ನಿಲ್ಲಿಕ ಅಂತ ನೋಡ್ರಿ, ಅದು ಕೂರ್ಗಿರ್ತಾವ.
ಒಂಚೂರು ಕಾಣಿಸುತ್ತೆ. ಹಾಂ ಹಾಂ
ಎಲ್ಲ ಕ್ವಾಟೆನೇ ಅದು. ಏಳು ಸುಡೆ ಮುಂದ್ಗಡೆ ಯಾರೋ ನಿಂತಂಗ್ ಕಾಣ್ತದಲ್ಲ ಅಲ್ಲಿ ಕೈ ಅಂತ ಕಾಣ್ತ ನೋಡ್ರಿ ಬಾಕ್ಲು ಕೋ- ಅಲ್ಲಿ ಅದು ಅದು ಲಾಸ್ಟ್ ಸುತ್ತು, ಏಳು ಸುತ್ತಿನ ಕೋಟೆ ಅಂತ ಇದೆ ಹೆಸರು.
ಹಾಂ ಹ್ಞೂ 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 ಹಾಂ
ಅದೆಲ್ಲ ಐತಿ. ಆಮೇಲೆ ಅಲ್ಲಿ ಇದು ಮೊದ್ಲು ಇದು ದೇವರಾಯಂದ್ರಿಗಲ್ಲ, ಜಟಕರಾಯ ಅಂತ ಅಂತ ರಾಜ ಇದ್ದಿದ್ದಿಲ್ಲಿ.
ಹಾಂ ಹ್ಞೂ ಹಾಂ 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 ಹಾಂ
ಈಗೀಗ ಬಂದಿರೋದು ಪೆನ್ಗೊಂಡಯ್ಯ ನರಸಿಂಹಸ್ವಾಮಿ ಅಂತ.
ಹ್ಞೂ
ಜಟಕರಾಯ ಅಂತ ಅಂತ ಇದ್ದಿದ್ದ ಹಿಂದೆ ರಾಜ ಇಲ್ಲಿ ಈ ಬೆಟ್ಟದಲ್ಲಿ ಆಳ್ವಿಕೆ ಮಾಡ್ಕೊಂಡು.
ಹ್ಞೂ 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 ಹ್ಞೂ
ಆಗ ಈ ಪೆನ್ಗೊಂಡಯ್ಯ ಅಂತ ಒಬ್ಬ ಬಂದಂತೆ.
ಹ್ಞೂ ಹ್ಞೂ
ಅವನ ಕಾಲ ಮುಗ್ದೋಯ್ತು ಜಟಕರಾಯಿಂದು.
ಹ್ಞೂ
ಪೆನ್ಗೊಂಡಯ್ಯ ಅಂತ ಒಬ್ಬ ರಾಜ, ಇವಾಗ ನಮ್ಮ ಮಿನಿಸ್ಟರ್ಗಳು ಬಂದಂಗೆ.
ಹ್ಞೂ ಅದೇ ಅದೇ ಅದೇ.
ಅವನು ಬಂದಂತೆ.
ಹಾಂ
ಅವನು ನೂರಾರು ವರ್ಷ ಬಾಳ್ಕೊಂಡು ಇದ್ನಂತೆ.
ಹ್ಞೂ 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 ಹ್ಞೂ
ಅವನು ಹೋದ್ಮೇಲೆ ಪೆನ್ಗೊಂಡಯ್ಯ ಅಂತ. ಆಮ್ಯಾಕೆ ಇವನು ಇವನು ನರಸಿಂಹಸ್ವಾಮಿ, ಇವನು ಇತ್ ಕಡೆನಲ್ಲ ಅವನು, ಎತ್ಲೋ ಬ್ಯಾರೆ ದೇವಸ್ಥಾನ ಇವನು ನರಸಿಂಹಸ್ವಾಮಿ ನಮ್ಮ ಕಡೆದಲ್ಲ.
ಹ್ಞೂ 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 ಹ್ಞೂ
ಅವನು ಬಂದಂತೆ. ಒಂದು ಜಾಗ್ತೆ ಒಂದು ಭವನಾಸಿ ಇಕ್ಕೊಂಡು ಹಣ್ಣು ಮುದುಕಾಗಿ ಬಂದಂತೆ ಈ ಪೆನ್ಗೊಂಡಯ್ಯನ ತಕ.
ಹ್ಞೂ ಹ್ಞೂ ಹ್ಞೂ
ಹಾಂ ಸ್ವಾಮಿ, ನನಗೊಂದು ಸ್ವಲ್ಪ ಸ್ಥಳ ಕೊಡ್ರಿ ಇವತ್ತು, ಇಲ್ಲಿ ಮಲಿಕೊಂಡು ಬೇರೆ ಹೋಯ್ತು ನಾನು ಬೇರೆ ಊರಿಗೆ ಹೋಗ್ತೀನಿ ಅಂತ ಕೇಳಿನಂತೆ.
ಹ್ಞೂ
ಈ ಪೆನ್ಗೊಂಡಯ್ಯ ನಾನು ಏನು ಮಾಡ್ದೆ, ಆಯ್ತು ಸ್ವಾಮಿ ಇಲ್ಲೇನೋ ಮನೆ ಕಡ್ರಿ ಅಂತ ಆ ಪೆನ್ಗೊಂಡಯ್ಯ ಅಂತ ಅಲ್ಲಿ ಮನಗಿಸ್ಕೊಂಡಂತೆ.
ಹ್ಞೂ ಹ್ಞೂ
ಮನೆ ಕಾಣ್ತಿದ್ದಂಗೆ ಒಂದು ನರಸಿಂಹ ದಶಾವತಾರ ಏನು ಇಗ್ಗಿಗ್ಲಿಕ್ಕೆ ಆಗ್ಬಿಟ್ಟಿದ್ದೆ, ಅವನ್ನ ಈಸಿಗೆ ಹಾಕಿಬಿಟ್ನಂತೆ ಪೆನ್ಗಂಡಯ್ಯನ.
ಪೆನ್ಗಂಡಯ್ಯನ. ಹಾಂ
ಹೇಳ್ದಾಗೆಲ್ಲ ಹೊಟ್ಟೆ ಬಿಟ್ನಂತೆ.
ಹ್ಞೂ ನರಸಿಂಹಸ್ವಾಮಿ ಇಲ್ಲಿರೋದು.
ಆವಾಗಿಂದ ಇವನ್ ನರಸಿಂಹಸ್ವಾಮಿ ಇರೋದು ಇದು.
ಹ್ಞೂ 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 ಹ್ಞೂ
ಹಂಗೆ ಇತಿಹಾಸ ಇದು. ಇದು ಹಿಂದೆ ಜಟಕರಾಯ ಅಂತ ಈ ರಾಜ ಇಲ್ಲಿದ್ದಿದ್ದು ಆ ಕಾಲದಲ್ಲಿ.
ರಾಜ. ಹ್ಞೂ ಹ್ಞೂ ಅರಮನೆ ಏನಾದರೂ ಐತಾ ಈ ಬೆಟ್ಟದಲ್ಲಿ?
ಆ ಅರಮನೆ ಕೋಟೆ ಅಂತ ಐತೆ, ಆ ಮೇಲವೇ ಅರಮನೆಗಳು, ಮೇಲವೇ ಕುಂಬಿ ಎತ್ತಿ ಮೇಲವೇ ಗಲ್ಡಿ ಮನೆ ಅರಮನೆ ಅಂತವೆಲ್ಲ ಅವೆ.
ಹಾಂ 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 ಹ್ಞೂ
ಗಲ್ಡಿ ಮನೆ ಐತೆ ಅಲ್ಲಿ, ಬಾಕ್ಲಿಲ್ಲ. ಒಂದ್ ಕಡೆ ಕಿಟಕಿ ಧುಮ್ಕೋದು ಹತ್ತೋದು, ಅಲ್ಲಿ ಗಲ್ಡಿ ಮನೆಯ ಮ್ಯಾಲೆ ಅವ್ರ ಹಿಂದೆ ಚೋಳರು ಗಲ್ಡಿ ಮಾಡ್ತಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಅರಮನೆ ಕೋಟೆ ಅಂತ ಐತೆ, ಅದರಲ್ಲಿ ಮನೆಗಿನೇ ಇಲ್ಲ.
ಹಾಂ ಹಾಂ
ಅರಮನೆ ಕೋಟೆ ಅಂದ್ರೆ ಅದು ಏನ ನೋಡ್ರಿ, ಈ ಪಾಯ ಎಷ್ಟುದೋ ಇಷ್ಟುದ ಒಂದೊಂದು ಚಪ್ಪಡಿ ಹೊಲ ಮಾಡ್ಬೇಕಾದ್ರೆ ಇಷ್ಟುದ ಒಂದೊಂದು ಚಪ್ಪಡಿ ತೆಗೆದು ಹತ್ತೈತ ಹೊಳ್ಸಿ ಹೊಲ ಮಾಡ್ಕೊಂಡವ್ರ.
ಹಾಂ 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 ಹ್ಞೂ
ಅದನ್ನ ಅರಮನೆ ಕೋಟೆ ಅಂತಾರೆ. ಎಷ್ಟು ಮುಚ್ಚಾಕ್ಯಾರೋ ಅರಮನೆ ಕೋಟೆ ಅಂತಲೇ ಹೆಸ್ರಿಗ್ಲೂ.
ಹ್ಞೂ
ಅದರಲ್ಲಿ ಹೊಲ ಮಾಡ್ಕೊಂಡವ್ರು ಯಾರೋ ಒಬ್ಬ ಈ ಊರಿನ ಯಜಮಾನಪ್ಪ.
ಹ್ಞೂ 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 ಹ್ಞೂ
ಚಪ್ಪಡಿಗಳು ಹೊಲಗೆ ಬಗ್ಗೆ ಅವತ್ತಿನಿಂದ ಹೆಂಗಿತ್ತು ಹಂಗೆ.
ಹ್ಞೂ
ಈಗ ಜೆ ಸಿ ಬಿಗಳು ಬಂದವಲ್ಲ, ಆ ನೇಗ್ಲಿ ಸಿಕ್ದಂಗೆ ಎತ್ತು ಹತ್ತೈತ ಬದಿಗೆ ಇಪ್ಪತ್ತಡಿ ಇಪ್ಪತ್ತೈದು ಅಡಿ ಚಪ್ಪಡಿಗಳು ಅದ್ರ ಮೇಲೆ ಆ ಅರಮನೆ ಕೋಟೆ ಒಳಗೆ.
ಹ್ಞೂ
ಅವನ್ನ ಹತ್ತೈತ ಹೊಳ್ಸಿ ಹೊಲ ಮಾಡ್ಕೊಂಡವ್ರಿ. ಅದ್ರ ಒಳಗಡೆ ಇನ್ನೂ ಏನಾಯ್ತೋ ಅದೇನು ತೆಗಿಯಕ್ಕೆ ಅವ್ರು ಯಾರೂ ಇಷ್ಟಪಟ್ಟಿಲ್ಲ ಇಲ್ಲಿ.
ಗೊತ್ತಿಲ್ಲ, ಪಟ್ಟಿಲ್ಲ. ಹ್ಞೂ
ಅದನ್ನ ತೆಗೆದು ನಮಗೆ ನಿಮ್ಗೆ ದಕ್ಕದ ದಕ್ಕಕ್ಕೋರ್ ಬಿಡ್ತದ ಸರ್ಕಾರ. ಈಗ ಏನಾದರೂ ಭೂಮಿಗೆ ಇಷ್ಟಪ್ಪ ಸಿಕ್ಕಿರೋದು ಸರ್ಕಾರದ್ದು ಬಂದು ಇಟ್ಕೊಂಬತ್ತಾರೆ.
ಹ್ಞೂ ಹಿಡ್ಕೊಂಡು ಹೋಗ್ತಾರೆ. ಹ್ಞೂ
ಈ ಕಾಲದಾಗ ಅದನ್ನ ಏನೋ ಸಿಕ್ತು ಅಂತ ಇಟ್ಕೊಳ್ಳಿ, ಅದನ್ನೇನು ನಾವು ತಿನ್ನೋಕ್ಕಾಗ್ತದ? ಯಾರಿಗಾನ ತೋರಿಸ್ಬೇಕು, ಎಲ್ಲ ಮಾರಾಟ ಹೋಗ್ಬೇಕಲ್ವಾ, ಅಲ್ಲಿ ಇಟ್ಕೊಬಿಡ್ತಾರೆ.
ಆಗಲ್ಲ. ಹ್ಞೂ ಹ್ಞೂ ಹ್ಞೂ
ಬಂದೆಲ್ಲ ಇಟ್ಕೊಂಡೇ ಬಿಡ್ತಾರೆ ಅವ್ರನ್ನ, ಅವ್ರು ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಭಾಳ ವಿಚಿತ್ರ ಐತಿ ಇಲ್ಲಿ, ಆದರೆ ಗೊತ್ತಿಲ್ಲ.
ಹಾಂ ಅದೇ ಅದೇ. ಹ್ಞೂ
ಇವ್ರು ಜಗಳ ನೋಡ್ಲಾರ್ದನ ಈಶ್ವರ ಮೇಲ್ಗಡೆ ಕಲ್ನಾಗ ಈಶ್ವರ ಐತೆ ನೋಡಿದ್ರಾ?
ಹ್ಞೂ
ಅಲ್ಲೇ ಅಲ್ಲೇ ಒಂದು ಈಶ್ವರ ಅವನು ನೋಡು, ಅವನು ಬಂದು ರಾಮನೋ ಈಶ್ವರನೋ ಇರ್ಬೇಕು ಅವನು.
ಹ್ಞೂ ನೋಡಿದ್ದೀನಿ. ಹ್ಞೂ ಹಾಂ ಅಲ್ಲೇ ಅವ್ರ ಮಧ್ಯ ಮಧ್ಯಾಹ್ನ ತಲೆ ಮೇಲೋ ಐತೆ.
ಅವ್ನು ಸಣ್ಣ ಸಿಲಿ ಅದೇ ಅವ್ರ ತಲೆ ಮೇಲೆ ಇಲ್ವಾ, ತಲೆ ಮೇಲೆ ಒಂದು ಸಣ್ಣದು.
ಹಾಂ
ಅವನು ಬಂದು ಇದು ಯಾರಿಗೂ ಸೇರ್ತಕ್ಕದಲ್ಲ, ನನಗೆ ಸೇರ್ತಕ್ಕದ್ದು ಅಂತ ಅಂತ ಅವನು ಕಿತ್ಕೊಂಡ್ಬಿಟ್ಟು ಇವ್ರು ಇಬ್ರು ಬಾಳೆಹಣ್ಣು ಕೊಟ್ಟು ಬಗೆಹರಿಸಿದಂತೆ.
ನೇರಳೆ ಹಣ್ಣು. ಹಾಂ ಹಾಂ
ಅಲ್ದ್ರೆ ಅವತ್ತು ಅವ್ರು ಹೊಡೆದಾಡಿದ್ರೆ ಏನು ಉಳಿಯದ, ಇವನು ಹಿಂಗೆತ್ತ ಇವನು ಹಿಂಗೆತ್ತವನೇ.
ಹಾಂ ಅದು ನೇರಳೆ ಹಣ್ಣಿಗೋಸ್ಕರ.
ನೇರ್ಲೆಹಣ್ಣಿಗೋಸ್ಕರ ಕಿತ್ತಾಡ್ರದವರು.
ಹಾಂ
ಅಲ್ಲಿ ನೇರ್ಲೆ ಹಣ್ಣು ಹಂಗೆ ಬಂದು ಬಿಟ್ಟಿದ್ದಕ್ಕೆ ಬಂದು ಕಿತ್ತಾಡ್ತಿದ್ರಂತೆ.
ಹ್ಞೂ
ಮೊದ್ಲಿಂದ ಹಂಗೆ ಒಂದೊಂದೇ ಬಿಡವಂತೆ, ಎರಡೆರಡು ಬಂದು ಇಬ್ಬರು ಹಂಗೆ ಕಿತ್ಕೊಂಡು ತಿಂದರಂತೆ.
ಹ್ಞೂ ಹ್ಞೂ
ಇನ್ನು ಅದು ಹಿಂಗೆ ಇವ್ರಿಗೇನೋ ಕೇಳ್ಗಾಲ ಬಂದ್ಬಿಡ್ತಾವು, ಒಂದು ಬಿಟ್ಟಿತ್ತಂತೆ. ತಿನ್ನಕ್ಕೆ ಬಂದರೆ ಅವರು ಇಬ್ಬರು ನಂದು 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 ಅಂತ ಏನು ಆಲೆ ರಮ ರುಮಿ ಕೈ ಮುದುರ್ತಿದ್ರಂತೆ.
ಹಾಂ ಹ್ಞೂ
ಅಷ್ಟೊತ್ತಿಗೆ ಅವ್ನು ರಾಮನೋ ಕೃಷ್ಣನೋ ಆ ತಲೆ ಮೇಲೆ ಒಂದು ಸಿಲಿ ಮಾಡಿ ಮಾಡ್ಯಾರ ನೋಡಿ ಅವ್ರ ತಲೆ ಮೇಲೆ.
ಮಾಡೋರು ಮಾಡೋರು ಮಾಡೋರೆ ಮಾಡೋರೆ.
ಅವನು ಬಂದು ಬಿಡಿಸಿ ಇದು ಯಾರಿಗೂ ಸೇರ್ತಕ್ಕದ್ದಲ್ಲ, ನನಗೆ ಸೇರ್ತಕ್ಕದ್ದು ಅಂತ ಹೇಳಿ ಅವನು ಕಿತ್ಕೊಂಡು ಇವ್ರು ಇಬ್ಬರು ಒಂಜಿ ಬಾಳೆಹಣ್ಣು ಕೊಟ್ಟು ಹೋಗ್ರಪ್ಪ ಅನ್ನಂತೆ.
ಹ್ಞೂ ಕೊಟ್ಟು. ಹ್ಞೂ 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 ಹ್ಞೂ
ಅಲ್ಲಿ ಆ ಕತೆ ಏನೋ ಹಿಂಗೆ ಐತಿ. ಯಾರೋ ಒಂದು ಚೂರು ಚೂರು ಹೇಳಿದ್ ನಮ್ಗೆ ಕಿವಿ ಬಿದ್ದಿರ್ತದೆ.
ಹಾಂ
ಸಂಪೂರ್ಣವಾಗಿ ಕೇಳಬೇಕು ಅಂದರೆ ನಾಳೆಗೆ ತೇರು ಅಂದರೆ ಹ್ಮ್, ನರಸಿಂಹಸ್ವಾಮಿ ಧಾರೆ ಮುಹೂರ್ತ ನಡೀತದೆ.
ಹ್ಞೂ ಹ್ಮ್ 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 ಕೆಸ್ತೂರ್ದಾ?
ಕೆಸ್ತೂರು ಹೆಣ್ದೇವ್ರದು. ಕೆಸ್ತೂರು ಅದು ನರಸಿಂಹಸ್ವಾಮಿ ಹೆಣ್ದೇವ್ರು, ಲಕ್ಷ್ಮೀ ದೇವರು ಕೆಸ್ತೂರವರು. ಅವರು ಬರ್ತಾರೆ.
ಹಾಂ
ಅವತ್ತಿಲ್ಲಿ ಸಾವಿರಾರು ಜನಕ್ಕೆ ಒಬ್ಬಟ್ಟಿನ ಅಡುಗೆ ಮಾಡಿ, ಶಾಸ್ತ್ರ ಮುಖ ಮದುವೆ ಮಾಡಿ, ಬ ಶಾಸ್ತ್ರ ಬಳೆ ತೊಡಿಸಿ, ಹೆಣ್ಣು ಗಂಡು ಕುಂಡ್ರಿಸಿ ಎಲ್ಲ ಮಾಡ್ತಾರೆ. ಅವತ್ತು ಹೋದರೆ ಆ ದೊಡ್ಡ ದೊಡ್ಡ ಬ್ರಾಹ್ಮಣರುಗಳು ಸುಡ್ದಪ್ಪ ಇರೋರು ಆ ಬುಕ್ಗಳು ಇಕ್ಕೊಂಡು ಯಾವ ಟೈಮ್ಗೆ ಏನು ಮಾಡಬೇಕು ಅಂತೆಲ್ಲ ಓದ್ತಾ ಇರ್ತಾರೆ ಅಲ್ಲಿ ತೇರು ಬೀದಿ ಒಳಗೆ.
ಧಾರೆ ಮುಹೂರ್ತ ನರಸಿಂಹಸ್ವಾಮಿಗೂ ಕೆಸ್ತೂರು ಲಕ್ಷ್ಮೀ ದೇವ್ರಿಗೂ.
ಅದು ಕೆಸ್ತೂರವರು ಅವರು ಒಕ್ಕಲು.
ಹ್ಮ್. ಹಾಂ
ಒಂದು ಹೆಣ್ಣು ಮಗ, ಚಿಕ್ಕದೊಂದು ಹೆಣ್ಣು ಮಗನ ಕರ್ಕೊಂಬಂದು ಆಮೇಲೆ ದೊಣೆಗಿಲ್ವ, ಆ ದೊಣೆ ಒಳಗೆ ಸ್ನಾನ ಮಾಡಿಸ್ಬೇಕಲ್ಲ, ಅವ್ರೇನೋ ಅರ್ಕೆ ಮಾಡ್ಕೊಂಡಿರ್ತಾರಂತ.
ಹಾಂ ಹ್ಮ್. ಹಾಂ
ಎರಡು ಸತಿ ಮುಳುಗಿ ಮೂರು ಸತಿ ಮುಳುಗೋಗಿ ಪತ್ತೆ ಹೋಯ್ತಂತೆ.
ಹ್ಞೂ ಆ ಹುಡುಗಿ.
ಇವನು ಯಾಕೆ ಹೊಡ್ಕೊಂಬಿಟ್ಟವನೇ ಈ ಕಳ್ಳ.
ನರಸಿಂಹಸ್ವಾಮಿ.
ಏನ್ ಕಲ್ಯಾಣಿ ಎಲ್ಲ ಬೆದರಿಸ್ತಾರಂತೆ, ಏನ್ ಎಲ್ಲೂ ಇಲ್ವಂತೆ. ಹಿಂಗ್ ಮುಣಸಿನ ಸೇತುಗಾಲೆ ಆ ಹುಡುಗಿ ಮಾಯ.
ಹ್ಮ್ ಹ್ಮ್
ಇವನು ಎಗರ್ಸ್ಬಿಟ್ಟವನೇ. ಅದೇ ಅವನು ಆ ಹುಡುಗಿ ಮೇಲೆ ಎಷ್ಟು ಮ- ಅವ ಎತ್ತು ಅದೇನು ಸುಂದರವಾಗಿದೆ, ಯಾಕೆ ಕಳೆ ಬರೋಗಿತ್ತು.
ಹ್ಮ್.
ಆಮೇಲೆ ಅದೊಂದು ಮಗಿನ ಮೇಲೆ ಬಂದು ನಿನ್ನ ಮಗಳು ಎಲ್ಲೂ ಹೋಗಿಲ್ಲ ನೋಡಿ, ನನ್ನ ಗೋಡೆ ಮೇಲೆ ಒಂದು ಚಿಲ್ಡ್ರನ್ ಅಲ್ಲಿ ಆಗೈತೆ ಅಂತ ತೋರ್ಸಿನಂತೆ.
ಹ್ಮ್. ಹ್ಮ್.
ಆ ಅವತ್ತಿನಿಂದನೂ ಆ ಕೆಸ್ತೂರವರು ಬಂದು ಸಾವಿರಾರು ಜನಕ್ಕೆ ಒಬ್ಬಟ್ಟು ಊಟ ಹಾಕ್ಸಿ ಚಿತ್ರದಾಗೆ ಅಲ್ಲಿ ಅದು ಹಂಗ ಅಲ್ಲಿ ಕೆಳಗಡೆ ಒಂದು ಐತೆ, ಚೌಟ್ರಿನೇ ಒಂದು ಐತೆ ಅಲ್ಲಿ, ಅದು ಅವರೇ ಕಟ್ಸಿರೋದು.
ಹ್ಮ್. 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 ಹ್ಮ್ ಹ್ಮ್ ಹೌದು, ಐತೆ. ಹ್ಮ್ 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 ಹೌದು.
ಆ ಪದ್ಮಶಾಲೆ ಅಂತ ಅದ್ರ ಹೆಸರು. ಅಲ್ಲಿ ಬಂದು ಅವ್ರು ಊಟ ಹಾಕ್ಸ್ತಾರೆ.
ಹ್ಮ್.
ಆವತ್ತು ಎಷ್ಟು ಜನ ನಾವು ಅಲ್ಲಿ ಊಟ ಹಾಕಿಸ್ತಾರೆ, ಎಷ್ಟು ಜನ ಹೆಂಗಸ್ರುಗಳನ್ನೆಲ್ಲ ಕರೆದು ಮುತ್ತೈದೆ ಬಳೆ ತೋಡಿಸಿ, ಅರ್ಶಿನ ಕುಂಕುಮ ಮಡ್ಲಕ್ಕಿ ಫಲದಾನ ಕೊಟ್ಟು ಇವರಿಬ್ಬರನ್ನು ಕುಂಡ್ರಿಸಿ ನರಸಿಂಹಸ್ವಾಮಿನೂ ಆ ಹೆಣ್ಣುದೇವರ ಪೂಜೆ ಮಾಡಿ ನರಸಿಂಹ ಅವನು ಒಬ್ಬನ ಹೊತ್ಕೊಂಡು ಮ್ಯಾಕೋತಾರೆ.
ಹ್ಮ್. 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 ಹ್ಮ್ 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 ಹ್ಮ್
ಅವನು ಒಬ್ಬನ ಅಲ್ಲಿ ಅಣ್ಣನ್ ತಾವು ಜೋ ಜೋಗಾಲಿ ಆಡೋಕ್ಸಕ್ಕೆ ಅಲ್ಲಿ ಮಂಟು ಉಯ್ಯಾಲೆ ಹಾಕಿ ಎದ್ರ ಬದ್ರಿಗೆ ಹಾಕಿ ಅಲ್ಲೂ ಊಟ ಪಾಠ ಅಂದ್ರೆ ಎಲ್ಲ ಬರೀ ಲಡ್ಡು ಕೊಟ್ಟು ಅಲ್ಲಿ ಅವ್ರಿಗೆ ಏನ ದುಡ್ಡು ಅವರು ಅವರು ಕೆಸ್ತೂರವ್ರನ್ನ ಈ ಬ್ರಾಹ್ಮಣರುಗಳು ಬಳ್ಕೊಂಡ್ ತಿಂದ್ಬಿಡ್ತಾರೆ.
ಹ್ಮ್. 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 ಹ್ಮ್.
ಅದಕ್ಕೆ ಹಾಕ್ರಿ ದಕ್ಷಿಣ, ಇದಕ್ಕೆ ಹಾಕ್ರಿ, ಅದಕ್ಕೆ ಹಾಕ್ರಿ, ಇದಕ್ಕೆ ಹಾಕ್ರಿ, ಇಷ್ಟಿಷ್ಟು ಚಿಲ್ಲರೆ ತರ್ತಾರೆ. ಅದೆಲ್ಲ ಹಾಕ್ಸ್ಕೊಂಡು ಪೂಜೆ ಮಾಡಿ ಆಮ್ಯಾಕೆ ಅಲ್ಲಿ ಅಣ್ಣನ ಮುಂದೆ ಇವರಿಬ್ರು ಸಂಪರ್ಕ ಮಾಡಿ ಅವನ್ ಚಿಕ್ಕೋನ್ ಹೊತ್ಕೊಂಡ್ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಅಂತ ತಕ ಒಬ್ಬ ಹಿರಣ್ಯಾಕ್ಷ ಅಂತ ಅವ್ನ ಒಳಗೆ ಕೂಡಿ ಹಾಕ್ಬಿಟ್ಟಿರ್ತಾರೆ ಅಲ್ಲಿ.
ಹ್ಮ್.
ಓ ಓ ಅಂತಿರ್ತಾನೆ.
ಹ್ಮ್.
ಅವರು ಯಾರೋ ಇಲ್ಲಿ ಇಲ್ಲಿ ಈ ಕೈ ಮರ ಅಂತ ಐತೆ ಅಲ್ಲಿ, ಬೆಳೆದಾರ್ತಾವ ಕೈ ಮರ ಅಂತ, ಅಲ್ಲೇ ಇರು, ಅಲ್ಲಾಗವ್ರೆ.
ಹ್ಮ್. ಹ್ಮ್. ಹ್ಮ್.
ಅವ್ರ ಮೈ ಮೇಲೆ ಬರ್ತದೆ ದೇವ್ರು, ಅವ್ರು ಇಲ್ಲಿದ್ದವ್ರೇನೇನೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಅವ್ರ ಮೇಲೆ ಈ ನರಸಿಂಹಸ್ವಾಮಿ ಬಂದ್ಬಿಡ್ತಾನೆ. ಎಲ್ಲ ಅಲ್ಲಿ ಅವತ್ತಿನ ದಿವಸ ಏನು ನಡೀತದೆ ಎಲ್ಲ ಅವ್ರ ಮುಖಾಂತರ ಹೇಳ್ತಾನೆ.
ಹ್ಮ್.
ಅದೆಲ್ಲ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವನ್ನ ಒಳಗೆ ಕೂಡಿ ದೇವಸ್ಥಾನ ಏನು ದೇವಸ್ಥಾನ ಹೆತ್ತಾಕನಂಗೆ ಆಡ್ತಿರ್ತಾನೆ.
ಹ್ಮ್ ಹ್ಮ್
ಆಮೇಲೆ ಅವನ್ನ ಒಳಗೆ ಕೂಡಿ ಆ ದೇವ್ರನ್ನ ತಗೊಂಬಂದು ಇಲ್ಲಿ ಉಯ್ಯಾಲಿಗೆ ಹಾಕ್ತಾರೆ.
ಹ್ಮ್.
ನಾಲ್ಕು ಮೂಲೆಗೆ ನಾಲ್ಕು ದಿಕ್ಕು ಕಂಬಾವೆ, ಅವ್ರು ಉಯ್ಯಾಲಿಗೆ ಹಾಕಿ ಇವನ್ನ ಇಲ್ಲಿ ಮಾಡುವಾಗ ಅವನಿಗೆ ಜ್ಞಾನ ಬಂದು ಕರ್ಕೊಂಬರ್ತಾರೆ ಈಚೆಗೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ಅಂಡೆ ಮಾಡಿಸಿ ಮಾಡ್ತಾರೆ ಗೊತ್ತಾವತ್ತು, ಹತ್ತಾರು ಅಂಡೆ ರಸಣ್ಣೆ ಮಾಡಿರ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಸಾವಿರಾರು ಗೊನೆ ಎಳ್ನೀರ್ತದೆ, ಎಲ್ಲ ತಿಂದ್ಬಿಡ್ತಾನೆ ಒಬ್ಬನೇ.
ಹ್ಮ್ ಹ್ಮ್ ಹ್ಮ್.
ಕಲಸಿ ಕಲಸಿ ರಸೆಣ್ಣೆ ಮಾಡಿ ಹಿಂಗೆ ಬಾಚಿ ಬಾಚಿ ಅವನಿಗೆ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಎಳ್ನೀರು ಕತ್ತರಿಸಿ ಕಲಸಿ ಕುಡಿಸ್ತಿರೋದೇನೆ. ದೇವ್ರಿಲ್ದ್ರೆ ತಿಂತಾನೆ ಅಷ್ಟೊಂದ?
ಇಲ್ಲ, ಆ ಮನುಷ್ಯನ ಕೈಲಿ ಆಗೋದೇ ಇಲ್ಲ. ಹ್ಞೂ
ಏನಿಲ್ಲ, ಅಷ್ಟು ಕೊಟ್ಟರು ಆ ಆ ಅಂತಿರ್ತಾನೆ.
ಹ್ಞೂ
ಅದು ದೇವರು ಒಡನಾಡದಲ್ಲಿ. ಕೆಲವರೆಲ್ಲ ಭಕ್ತಾದಿಗಳು ಎಂತೆಂಥ ರಸೆಣ್ಣೆ ಬಾಳೆಹಣ್ಣು ಮಾಡ್ಕೊಂಬಂದಿರ್ತಾರೆ ಹಂಡಿಗಳಾಗೆ, ಹಿಂಗೆ ಬಾಚಿ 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 ಕೊಡ್ತಿರೋದು ಅವನಿಗೆ.
ಹ್ಞೂ
ಅಷ್ಟು ತಿಂದ್ಬಿಡ್ತಾನೆ.
ಹ್ಞೂ
ಆ ಕಡೆ ಎಳ್ನೀರು ಅದನ್ನು ಎಳ್ನೀರು ಕೊಚ್ಚಿ ಕೊಚ್ಚಿ ಕೊಡ್ತಾರೆ, ಅದನ್ನು ಕುಡ್ದು ಬಿಡ್ತಾನೆ.
ಹ್ಞೂ
ಹಂಗೂ ಆ ಆ ಅಂತ ನರಸಿಂಹಸ್ವಾಮಿನ ಒಟ್ಟಿಗೆ ಬರ್ತಿರ್ತಾನೆ.
ಹ್ಞೂ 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 ಹ್ಞೂ
ಹಿರಣ್ಯಾಕ್ಷ ಅಂತ ಅವನು. ಅವನ್ನ ಅಲ್ಲೆಲ್ಲ ಕೂಡೆ ಹಾಕಿಬಿಟ್ಟು ದೇವ್ರ ತಾಂಡ್ ಮ್ಯಾಕ್ ಹೋಗಿ ಬರಾಗ ಅವನಿಗೆ ಜ್ಞಾನ ಬಂದಿರ್ತದೆ.
ಹ್ಞೂ ಹ್ಞೂ
ಅವನು ಸಮ್ಮರ ಆಗ್ಯವನಂತೆ.
ಹ್ಞೂ
ಇಲ್ಲಿ ಪೆನ್ಗೊಂಡೆ ಬಾಗ್ಲಿಂದ ಮೇಲ್ಗಡೆ ಒಂದು ಆಳ ಮಂಟಪ ಆಯ್ತು ನೋಡ್ರಿ, ಸಂಕ್ರಾಂತಿ ಗುಡಿ ಅಂತ.
ಹ್ಞೂ ಹೌದು. ಹ್ಞೂ
ಸಂಕ್ರಾಂತಿ ಹಬ್ಬದ ದಿವಸ ಅವನಿಗೆ ಅಲ್ಲಿ ಎಲ್ಲ ಮಣ್ಣವು ಕುಡಿಕೆ ದೀಪ ದೀಪ ಇಕ್ಕಿ ಅವನಿಗೆ ಒಂಥರ ನಾವು ಸತ್ತೋರಿ ತಿಥಿ ಮಾಡ್ತೀವಲ್ಲ ಹಂಗೆ ಮಾಡ್ತಾರೆ.
ಹ್ಞೂ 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 ಹಂಗೆ ಮಾಡ್ತಾರೆ ಹಿರಣ್ಯಾಕ್ಷಂಗೆ.
ಅಲ್ಲೊಬ್ಬ ಹಿರಣ್ಯಾಕ್ಷ ಅಂತ, ಈರಣ್ ಕಶ್ಯಪ್ ಅವನೇ ಹಿರಣ್ಯಾಕ್ಷ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಫಿಲಮ್ ತೆಗ್ದವ್ರೆ, ನೋಡಿದ್ರಲ್ಲ.
ಹೌದು, ನೋಡಿದ್ದೀನಿ, ರಾಜ್ಕುಮಾರ್ದು.
ಅವನು ಸ ಹಾಂ ರಾಜ್ಕುಮಾರ್ ಅಂತ ಪಾರ್ವತಿ ಮೇಲೆ ಅವನು ಹೋಗಿ ಅವನು ದಸಾವತಾರ ಸಿಗದಾಕಿ ಅವನು ನನ್ನ ತಮ್ಮನ್ನ ಅಣ್ಣನ್ನ ಹೊಡೆದ್ಬಿಟ್ಟ ಅಂತ ಇವನು ರಾಮದಾಯಿ ಇವನು ಸತ್ತೋಗಿ ಅವನ ಮಗ ಪ್ರಾಲ್ನಾದ ಹುಟ್ಟಿ ಅದೆಲ್ಲ ಇಲ್ಲ ಐತಿ.
ಹ್ಞೂ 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 ಹ್ಞೂ
ಪ್ರಾಲ್ನಾದನೂ ಐತಿ. ಈಗ ಅವನು ಪ್ರಾ ನರಸಿಂಹಸ್ವಾಮಿ ತೊಡೆ ಮೇಲೆ ಕೊಂಡ್ರೆ ಪ್ರಾಲ್ನಾದನೆ.
ಹ್ಞೂ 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 ಹ್ಞೂ
ಹಿರಣ್ಯಾಕ್ಷನೂ ಇಲ್ಲ, ಹಿರಣ್ ಕಶ್ಯಪನೂ ಇಲ್ಲ, ಇಬ್ಬರನ್ನು ಅವನ್ನ ಅವಳು ಶ್ರೀ ಭೂದೇವಿ ಅಂತ ಹೆಂಡ್ತಿ ಹೆಸ್ರನ್ನ ಅವನ್ನ ಓಡಿಸ್ಕೊಂಡು ಹೋಗಿ ಅವನಲ್ಲಿ ಸಿಂಹನ ಅವತಾರ ತಾಳೆ ಅವನು ಸಿಗ್ದು ಹಾಕ್ಬಿಟ್ನಾ, ಅದು ಹೋಯ್ತಾ.
ಹ್ಞೂ
ಆಮೇಲೆ ಇವನು ಮಗ ಒಬ್ಬ ಹುಟ್ಟಿ ಅವನು ಜ್ಞಾನ ಮಾಡೋದಕ್ಕೆ ಅವ್ರ ಅಪ್ಪ ಹಿರಣ್ಯಾಕ್ಷ, ಇವನು ಹಿರಣ್ ಕಶ್ಯಪ, ಅವನು ಇದು ಮಾಡಿದ್ಕೆ ಅವನ್ನ ಹಿಂಗೆ ಬಗದ್ಬಿಟ್ಟು ಕಳ್ಳೆಲ್ಲ ಹಾರ ಹಾಕ್ಕೊಂಬಿಟ್ಟು ಅವನು ಹೊಲ್ಟೋದ್ನ.
ಹ್ಞೂ
ಈಗ ಅವನ ಮಗ ಒಬ್ಬ ಭಕ್ತ ಪ್ರಹ್ಲಾದ ಅಂತ ಅವನ್ನ ತೊಡೆ ಮೇಲೆ ಕುಂಡ್ರಿಸ್ಕೊಂಡವನು.
ಹ್ಞೂ
ಈಗ ನರಸಿಂಹಸ್ವಾಮಿ ತೊಡೆ ಮೇಲೆ ಕೂತಿರೋನು ಒಂದು ಕಡೆ ತೊಡೆ ಮೇಲೆ ಲಕ್ಷ್ಮಿ, ಒಂದು ಕಡೆ ತೊಡೆ ಮೇಲೆ ಪ್ರಹ್ಲಾದ.
ಪ್ರಹ್ಲಾದ ಇನ್ನೊಂದು ಕಡೆ. ಹಾಂ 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 ಹಾಂ
ಹಂಗೆಲ್ಲ ಇತಿಹಾಸ ಭಾಳಷ್ಟು ಇದೆ. ಅವತ್ತು ಬಂದ್ರೆ ನೋಡ, ಅಲ್ಲಿ ಯಾರನ್ನ ಬಂದರೆ ಅವತ್ತು ಲಕ್ಷ ಲಕ್ಷ ತಿಳ್ಕೊಬೋದು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಓದ್ತಾರಲ್ಲಿ ಏನೇನು ಏನು ಎತ್ತೆತ್ತು ಅಂತ. ಅವರು ಯಾವ ದೇವಸ್ಥಾನದವ್ರು ಅವರು ಎಲ್ಲ ಬ್ರಾಹ್ಮಣರುಗಳು ಬಂದ್ಬಿಟ್ಟು ಅಲ್ಲಿ ಏನೇನು ಯಾವ ಟೈಮ್ಗೆ ಏನೇನು ಮಾಡಬೇಕು ಏನು ಆಗ್ತದೆ ಅಂತ ಆ ತೇರು ಬೀದಿ ಒಳಗೇನೆ ಬುಕ್ಗಳು ಒಂದೊಂದು ಬುಕ್ ಇಷ್ಟಿಷ್ಟು ದಪ್ಪ ಕರ್ರಗಾಗ್ಯವೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಹಳೆ ಇತಿಹಾಸ ಬುಕ್ಗಳು ತಂದಲ್ಲಿ ಇಕ್ಕೊಂಡು ಓದ್ತಾ ಇರ್ತಾರೆ.
ಹ್ಞೂ ಓದ್ತಾರೆ. ಹ್ಞೂ
ಓದಿ ನೋಡಿ ಹಿಂಗೆ ಮಾಡಬೇಕು, ನೋಡಿ ಹಿಂಗೆ ಬಂದ, ಹಿಂಗೆ ಹೋದ, ಹಿಂಗೆ ಮಾಡಬೇಕು ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ
ಅವತ್ತಲ್ಲಿ ನಾವು ನಿಂತ್ಕೊಂಡು ಆಲಿಸ್ಕೊಂಡ್ರೆ ಕೇಳ್ಬೋದು.
ಹ್ಞೂ ಕೇಳ್ಬೋದು.
ನಾನು ನಾನು ಅಲ್ಲಿ ಅಂಥ ನಿಂತ್ಕೊಂಡು ಇವೆಲ್ಲ ಕೇಳಿಸ್ಕೊಂಡಿರೋದು.
ಹ್ಞೂ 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 ಸರಿ ಸರಿ.
ಇತಿಹಾಸ ಐತಣ್ಣ ಇದರಲ್ಲಿ ಬಹಳಷ್ಟು ಭಾಳಷ್ಟು ಇದೆ.
ಹ್ಞೂ
ಅಲ್ಲಿಂದ ಅಂಗಡಿ ಕಿರತ ಹಿಂಗೆ ಪೊಲೀಸ್ ಸ್ಟೇಷನ್ಗೆ ಒಂದು ದಾರಿ ಹೋಗಲ್ವ ರೋಡು, ಆಮೇಲೆ ಅಲ್ಲೊಂದು ಬಂಡೆನೇ ಹಿಂಗೆ ಎರಡು ಭಾಳ ಆಗೋೈತೆ.
ಹಾಂ ಹಾಂ ಮೇಲ್ಗಡೆ. ಹಾಂ, ಏನಕ್ಕದು?
ಅದನ್ನು ಬಾಣದಾಗ ಹೊಡೆದಿದ್ನಂತೆ ನರಸಿಂಹಸ್ವಾಮಿ ನೀರಿಗೆ.
ನರಸಿಂಹಸ್ವಾಮಿ ನೀರಿಗೋಸ್ಕರ. ಹಾಂ
ಹ್ಞೂ, ನೀರು ಸಿಕ್ಕದಕ್ಕೆ ಅದನ್ನು ಬಾಣದಾಗ ಹೊಡೆದಕ್ಕೆ ಬಂಡೆ ಎರಡು ಹೋಳಾಗ್ಬಿಟ್ಟು ಅಲ್ಲಿ ನೀರು ಬಂದಿರೋದು.
ಹ್ಞೂ ಹ್ಞೂ
ಅದೊಂದೈತೆ.
ಹ್ಞೂ.
ಇನ್ನೂ ಆ ಕಡೆ ಎಲ್ಲ ಏನೇನೋ ಆ ಕಡೆ ಮಕ್ಕದೆಲ್ಲ.
ಇದು ನಾಮ ಚಿಲ್ಮೆದು
ನಾಮಚಂದ್ರ ಇವನು ಮಗ ತೊಳೆಯಕ್ಕೆ ನರಸಿಂಹ
ಅಲ್ಲ, ರಾಮ ನರಸಿಂಹನೇನಾ?
ಅಲ್ಲ, ನರಸಿಂಹಸ್ವಾಮಿನೇನೆ.
ರಾಮ ಅಲ್ಲ,
ರಾಮ ಅಲ್ಲ, ನರಸಿಂಹಸ್ವಾಮಿನೇನೆ.
ಹ್ಞೂ.
ಈ ಅಮ್ಮ ಅವನಿಗೆ ಒಲವಾಗಿದ್ಲಂತೆ, ಒಲ್ತಮ್ಮ.
ಹಾಂ, ಒಲ್ತಮ್ಮ ಕರೆಕ್ಟ್. ಹ್ಞೂ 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 ಹ್ಞೂ
ಈಗ ಈ ಕೆಲವು ಸೂಳೆ ಇಕ್ಕೊಂಡಿರ್ತಾರೆ, ಸೂಳೆ ಅಂತಾರೆ ಕೆಲವು. ಏಕೆ ಹೋಯ್ತಂದಾಗ ಅವಳನ್ನ ಇಕ್ಕೊಂಡಿದ್ನಂತೆ. ಹಂಗೆ ಸಂಚಾರ ಹೋಗಿ ಅಲ್ಲಿಗೆ ಬೆಳಕರಿತಂತೆ, ಎಲ್ಲೆಲ್ಲಿ ಹೋಗಿದ್ರು ಮಖ ತೊಳ್ಕೊಬೇಕು,
ಹ್ಞೂ
ನಾಮ ತಗಮ್ಮ ಅಂತ ಇವಳನ್ನ ಮನೆಗೆ ಕಳಿಸಿ, ಇವನು ಅಲ್ಲಿ ಬಂಡೆ ಒಳಗೆ ನೋಡ್ರಿ ಹಿಂಗೆ ಹೆಬ್ಬೆಟ್ನಾಗೆ ಹಿಂಗೆ ಸುತ್ತ ಹಿಂಗೆ ತಿವ್ ಹಿಂಗೆ ಚಿಮ್ಮಿರೋದು.
ಹ್ಞೂ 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 ಹ್ಞೂ
ಅದು ಉಳಿ ತೋಳ್ ತೋಡ್ರದಲ್ಲ ಅದು, ಅವನು ಹೆಬ್ಬೆಟ್ಟಿನಿಂದನ ಹಿಂಗೆ ಬಂಡೆ ಮೇಲೆ ಕುತ್ಕೊಂಡು ಹಿಂಗೆ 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 ಸುತ್ತ ಹಿಂಗೆ ರೌಂಡ್ ಹಾಕಿ ಹಿಂಗೆ ಚಿಮ್ಮಿರೋದಷ್ಟೇನೆ, ಅಲ್ಲೇ ಉಕ್ಕಿಬಿಡ್ತಂದು ನೀರು.
ಹಾಂ ಹಾಂ ಹ್ಞೂ ಹಾಂ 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 ಓಕೆ, ಕರೆಕ್ಟ್.
ಆಮ್ಯಾಕ ಅದು ಹೆಂಗೆ ಬರ್ತದೆ ಅಂತ ಈಗಿನವರು ಸುತ್ತ ಒಳಕಾಲ್ ತೆಗೆದು ಬಿಟ್ಟವ್ರೆ, ಯಾವ್ದ್ರಾಗೂ ಬರಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು, ಸುತ್ತ ಎರಡು ಮೂರು ತೆಗ್ದವ್ರೆ.
ಸುತ್ತ ತೆಗ್ದವ್ರೆ, ಬರಲಿಲ್ಲ.
ಹಾಂ ಹಾಂ, ಅದೊಂದ್ರಲ್ಲಿ ಮಾತ್ರ.
ಅವನು ಸುಮ್ಮನೆ ಅದೊಂದರಲ್ಲಿ ಅದು ಹೆಂಗೆ ಬರ್ತದೆ ಅಂತ ಇಟ್ಕೊಳ್ರಿ, ನೀವು ಎಷ್ಟನ ಉಗ್ರಿ ಬತ್ತಲೇ ಇರ್ತದೆ. ಈಗ ಅದಕ್ಕೆಲ್ಲ ಅಂಟು ಮುಂಟು ಆತದೆ ಅಂದ್ಬಿಟ್ಟು ಸುತ್ತ ಮೆಸ್ ಹಾಕ್ಯವ್ರೆ.
ಹ್ಞೂ. ಅಲ್ಲ, ಒಂದು ಸತಿ ಏನೋ ಯಾವಾಗಲೋ ನಿಂತೋಗಿತ್ತು, ನರಸಿಂಹಸ್ವಾಮಿನ ಕರ್ಕೊಂಬಂದು ಪೂಜೆ ಮಾಡಿಸಿದ್ರು.
ಹಾಂ, ಅವಾಗ ಅವಾಗ ಏನಾಯಿತು ಅಂದರೆ, ಆವಾಗ ಹಿಂಗೇನು ಮೆಸ್ ಹಾಕಿರಲ್ಲ.
ಹ್ಞೂ ಹ್ಞೂ
ಕೆಲವರು ಹೆಂಗಸುಗಳೆಲ್ಲ ಅಂಟು ಮುಂಟಾಗಿರೋರು ಬಂದು ಅದನ್ನು ಮುಟ್ಟಿ ಮಾಡಿ ನಿಂತು ಹೋಗ್ಬಿಟ್ಟಿತ್ತು.
ಹ್ಞೂ
ಆಮ್ಯಾಗ ತಿರ್ಗಾ ಯಾರನ್ನೋ ಕರ್ಕೊಂಬಂದು ದೇವ್ರನ್ನೂ ಕರ್ಕೊಂಬಂದು ಸುತ್ತ ಹೆಜ್ಜೆ ಹಾಕಿ ಕಂಪ್ರೆಷರ್ ತಂದು ಸುತ್ತ ಅದ್ರ ಹತ್ರಕ್ಕೊಂದು ಮೂರಡಿ ಹೋಗ್ದಂಗೆ ಮಾಡಿ ಮೆಸ್ಸಾಕಿ ಪೂಜೆ ಪುನಸ್ಕಾರ ಮಾಡ್ದಂಗೆ ಅದೇ ಇಟ್ಕದೆ ಬಂದ್ಬಿಡ್ತದೆ.
ಹ್ಞೂ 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 ಬಂತು ನೀರು. ಹ್ಞೂ
ಅಲ್ಲಿಂದ ಆಚೆ ಬಿಡಲ್ಲ. ಅದನ್ನು ಯಾರನ್ನೋ ಒಬ್ರು ಗಂಡಸ್ರಿಗೆ ಹೇಳಿರ್ತಾರೆ, ಎರಡಕ್ಕೆ ಮೂರಕ್ಕೆ ಅಂಶ ಇದೆಲ್ಲ ಇಳಿದು ಅದ್ರ ತುಂಬ ತುಂಬಿಟ್ಟಿರ್ತಾರೆ ಕಾಸ, ಅದೆಲ್ಲ ಬಳ್ಕೊಂಡು ಕ್ಲೀನ್ ಮಾಡ್ತಾನೆ ಒಬ್ಬ ಅಲ್ಲೇ ನಾವು ಚೆನ್ನಾಗಿರೋರು ತಾಣ್ತಾರೆ, ಹಾಂ ಅದ್ರೊಳಗೆ ಹಾಕಿರ್ತಾರೆ.
ಹ್ಞೂ ಹ್ಞೂ ಹಾಂ, ಹೌದು ಹೌದು ಹೌದು. ಹ್ಞೂ, ಕರೆಕ್ಟ್. ದುಡ್ಡು ಹಾಕಿರ್ತಾರೆ ಅದ್ರೊಳಗೆ, ಗುಂಡಿ ಒಳಗೆ.
ಅದನ್ನು ಅವು ಯಾರೋ ಒಬ್ಬನಿಗೆ ನೇಮಿಸಿರ್ತಾರೆ ಇರೋನಿಗೆ ಗಂಡಸರು, ಅವನರೊಳಗಡೆ ಇಳಿದು ಮೆಲ ಸತ್ತಿ ಇಳಿದು ಎಲ್ಲ ತೆಗ್ದು ತೊಳೆದು ಉಗ್ತಾನೆ ಆಚೆಗೆ.
ಹ್ಞೂ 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 ಹ್ಞೂ
ಅದನ್ನು ಇದು ಹೆಂಗೆ ಬರ್ತದೆ, ಯಾವುದೋ ಪೇಟ್ನಾಗ ಬರ್ತದೆ ನೀರು ಅಂದ್ಬಿಟ್ಟು ಅದ್ರ ಸುತ್ತಾನ ಈಗಿನವರು ಒಳಕಲ್ ತೆಗ್ದಂಗೆ ತೆಗ್ದವ್ರಲ್ಲ,
ಹ್ಞೂ ಹೌದು
ಯಾವ್ದ್ರಾಗೂ ಬರಲಿಲ್ಲ. ಅದ್ರಾಗ ಹೆಂಗೆ ಬರ್ತಾ ಇರ್ಬೇಕು ಆ ಬಂಡೆ ಒಳಗೆ, ಅದೇನು ಪೇಟಿಲ್ಲ ಚಡಿ ಇಲ್ಲ, ಸುಮ್ಮನೆ ಇಷ್ಟದ ಒಳಗೆ ಒಂದು ಚೂರು ಹಿಂಗೆ ನಾವು ಬೆಟ್ಟಿಕ್ಕಿರಿ ಹಿಂಗೆ ಒಂದು ಚೀಟ್ ಪೇಟ್ ಸಿಗ್ತದೆ, ಅದು ಹೆಂಗೆ ಬರ್ತಾ ಇರ್ಬೋದು ನೀರು.
ಹೌದು ಹೌದು. ಹ್ಞೂ ಹ್ಞೂ ಹೌದು, ನಿಜ
ಅಲ್ಲಿ ಸತ್ಯ ಐತೆ ಇಲ್ವ್ರ? ಆ ಬರಲಿಲ್ವಂತ ಅಷ್ಟೆಲ್ಲ ಮಾಡಿ ಮಖ ತೊಳ್ಕೊಂಡು ಕಾಯ್ಕೊಂಡಿದ್ನಂತೆ, ಅವಳು ಬರೋದು ಲೇಟಾಗಿ ಬಂದ್ಲಂತೆ.
ನಿಜ, ಸತ್ಯ ಆಯಿತು. ಹ್ಞೂ ಹ್ಞೂ
ಅದಕ್ಕೆ ನೀನು ಎಷ್ಟೇ ಆಗಲಿ ಹೊಲಮುಂಡೆ ಅಂತ ಅಂದಿದ್ದಕ್ಕಷ್ಟೇ ಮಾತು, ಹೋಗಿ ಆ ಬೆಟ್ಟಕ್ಕೆ ಸೇರ್ಕೊಬಿಟ್ಲು ಅವಳು ಹೊಲ್ತಮ್ಮ ಅಂತ.
ಹ್ಞೂ ಹ್ಞೂ ಹಾಂ
ಅಂದ್ಬಿಟ್ಟು ಹೋಗ್ಬಿಟ್ಟಲ್ಲಿ ಆ ಬೆಟ್ಟದಾಗೆ ನಾನು ಒಬ್ಬನಿಗೆ ಹುಟ್ಟಿ ನಾನು ಒಬ್ಬನ ಗಂಡಿಗೆ ಸರಗಾಸಿದ್ರೆ ಈ ಬೆಟ್ಟನೇ ಕುಸ್ತು ಬಿಡ್ಲಿ ಅಂತ ಅಂತ ಆ ಗವಿ ಒಳಗೆ ಹೋದ್ಲಂತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಂಡೆ ಅಲ್ಲಿಂದಲೇ ಬರ್ರ ಬಂದು ಬಾಕ್ಲಾಕ್ಕೊಂಬಿಟ್ಟದೆ ಅದು.
ಹಾಂ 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 ಹಾಂ
ಆಮೇಲೆ ಅವಳು ಉಟ್ಕೊಂಡು ಆ ಕಾಲದಲ್ಲಿ ಎಲ್ಲ ಬಂಗಾರದ ರವಿಕೆ ಸೀರೆ ಉಟ್ಕೊಂತಿದ್ದು.
ಹ್ಞೂ
ಅದ್ರ ಒಳಗಡೆಯಿಂದ ಇಲಿ ಕಪ್ಟ ಆ ಕಲ್ಲ ಕಲ್ಸಂದೆಗೆ ತೋಡಿರ್ತದಂತೆ ಈಚೆ.
ಹ್ಞೂ
ಅದನ್ನು ಯಾರೋ ತಗೊಂಬಂದ್ಬಿಟ್ಟು ಊರ್ನಾಗೆ ಬಳಸ್ಕೊಂಬಿಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಅವರು ಸರ್ವನಾಶ. ಅವ್ರ ಮನೆ ಮನೆ ಒಬ್ಬರು ಗಂಡಸ್ರಿಲ್ಲ, ಎಲ್ಲ ಒಂದೊಂದು ಮನೆಗೆ ಐದೈದು ಜನ ಆರಾರು ಜನ ಬರೀ ಗಂಡಸತ್ತವ್ರು.
ಹಾಂ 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 ಹಾಂ
ಈಗಲೂ ಐತೆ ಅಲ್ಲಿ. ಆಮೇಲೆ ಆ ದೇವರಿಗೆ ಆ ಆ ಕಡೆ ಎಲ್ಲ ಹೋಗಿ ಪೂಜೆ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಆ ಬೆಟ್ಟ ಬೆಳಗ್ಗೆ ಹೊತ್ತು ಹಿಂಗೆ ಮಂಜು ಮೇಯ್ತು ಅಂದ್ರೆ ಮಳೆ ಬಂದ್ಬಿಡ್ತದೆ.
ಹ್ಞೂ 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 ಹ್ಞೂ
ಅದೊಂದು. ಆಮೇಲೆ ಅಲ್ಲಿ ಆ ಕಡೆ ಎಲ್ಲ ಏನೋ ಒಂದು ಮಂದೇವ್ರು ಮಾಡ್ದಂಗೆ ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ಪೂಜೆಗಲ್ಲಿ ದಾರಿ ಇಲ್ಲ, ಗುಡಿ ಏನಿಲ್ಲ, ಪೂಜೆಗೆ ಅಂತ ಹೋಗ್ತಾರೆ.
ಹಾಂ ಹ್ಞೂ
ಆ ಕ ಅದು ಅಂಥೋಡ್ತ ಕವೆ ಹಾಕ್ಕೊಂಡು ಮಾಡೋದವರು, ಕಲ್ಲು ಹಾಕ್ಕೊಂಡು ಅರ್ಶಿನ ಕುಂಕುಮ ಇಕ್ಕಿ ಚಳೆ ಕೊಟ್ಟು ಹೂವು ಇಕ್ಕಿ ಹಣ್ಣು ಮರಿ ಹೊಟ್ಟತ್ತಿಗೆ ತೆಂಗಿನಕಾಯಿ ಯಾರ ಕೈಲಿ ಒಡೆಸ್ಕೊಳಲ್ಲ, ಫಟ್ ಅಂತ ಎಳ್ತುಕ್ಳಾಗುತ್ತೆ.
ಹ್ಞೂ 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 ಅದೇ ಅದೇ ಹಾಂ ಹಾಂ ಹಾಂ
ಅದೇ ಅದೇ ಸತ್ಯ ಇರೋದಲ್ಲಿ. ಅಲ್ಲಿ ಐತೆ ಬೆಟ್ಟ, ಹೊಲ್ತಮ್ಮನ ಬೆಟ್ಟ ಅಂತ.
ಹಾಂ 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 ಹಾಂ
ನಮ್ಮೂರು ಸುತ್ತ ಹಿಂಗೆ ಏನೇನೋ ಹಿಂದಿನ ಹಳೆ ಪುರಾಣಗಳು ಯಾರೋ ಹಿಂಗೆ ಹೇಳ್ಕೊಂಬಂದಿರೋದು.
ಹ್ಞೂ ಹ್ಞೂ
ಆ ಬೆಟ್ಟ ನೋಡ್ರಿ, ಅಲ್ಲಿ ಕಲ್ಲು ಈಗಲೂ ಕಾಣ್ತದೆ, ಪೂರ್ತಿ ಹಂಗೆ ಇಳೆ ಬಿದ್ದುಬಿಟ್ಟದೆ.
ಹ್ಞೂ ಹಾಂ ಹಾಂ ಹಾಂ
ಅದ್ರ ಸಂಧಿ ಒಳಗಾಸಿ ನೋಡಿ ಹಿಂಗೆಲ್ಲ ಕಡ್ದು ಇಲಿಗಳು ಯಜ್ಞಗಳು ಏನೋ ಕಪ್ಟ ಪಪ್ಟ ಇಂಥವೆಲ್ಲ ಹಿಂಗೆ ಈಚೆಗೆ ಚಿನ್ನದವ ಚಿಂದವ ಹಿಂಗೆ ತೆಳ್ಳವಂತ ಈಚೆಗೆ ಅವನ್ ತಗೊಂಬಂದು ಮಾರ್ಕೊಂಡು ತಿಂದ ಅವ್ರ ಮನೆ ಮನೆ ಹಾಳಾಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈಗ ಅಲ್ಲಿ ಯಾರು ಏನು ಮುಟ್ಟಲ್ಲ, ಯಾರೋ ಹೆಂಗಸ್ರುಗಳು ಹೋಗಲ್ಲ, ಈಗ ಗಂಡಸ್ರುಗಳು ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ.
ಹಾಂ ಹ್ಞೂ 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 ಈ ಲಕ್ಕಮ್ಮ ದೇವ್ರದ್ದು ಏನು ಕತೆ?
ಲಕ್ಕಮ್ಮ ಅಂದರೆ ನಮ್ಮ ನಮ್ಮ ಈ ಈ ಊರಿನಲ್ಲಿ
ಹಾಂ
ಒಕ್ಲವ್ರು ಅದಕ್ಕೆ.
ಹ್ಞೂ
ಅದೇನಪ್ಪ ಲಕ್ಕಮ್ಮ ಅಂದರೆ, ಹಿಂದೆ ಲಕ್ಕಮ್ಮನ ಗಂಡ ಆ ಕಾಲದಲ್ಲಿ ಅವನು ಒಬ್ಬ ರಾಜ, ಲಕ್ಕಮ್ಮನ ಗಂಡ ಅಂದರೆ ಆ ಕಾಲದಲ್ಲಿ ರಾಜ ಅಂತೆ.
ಹ್ಞೂ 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 ಹ್ಞೂ
ಅವನು ದಂಡಿಗೆ ಹೋಗೋನಂತೆ. ದಂಡು ದಂಡಿಗೆ ಅಂದರೆ ಇದ್ದ ಇದ್ದಕ್ಕೆ ಇದ್ದಕ್ಕೆ ಹೋಗ್ಬಿಡೋನಂತೆ.
ಹ್ಞೂ ಯುದ್ಧಕ್ಕೆ ದಂಡಯಾತ್ರೆ. ಹ್ಞೂ
ಆ ದಂಡನಾಗ ಯಾರೋ ತಲೆ ಕತ್ತರ್ಸಾಕ್ಬಿಟ್ರು ಅವನ ಗಂಡನ್ನ.
ಹ್ಞೂ
ಈ ಅಮ್ಮ ಹೋಗಿ ನರಸಿಂಹಸ್ವಾಮಿ ಮರೆ ಬಿದ್ಲಂತೆ.
ಹ್ಞೂ ಹಾಂ
ನನ್ನ ಗಂಡನ ಹೋಗಿ ನೋಡಿರಿ ಸಾವಿರಾರು ತಲೆ ಬಿದ್ದಾಗ ಯಾರ ತಲೆ ಅಂತ ಗೊತ್ತದೆ.
ಅದೇ ಅದೇ ಅದೇ.
ದಂಡು ದಂಡಾಗ ಹೋದಾಗ ಹೊಡೆದಾಡ್ ಚೆಡ್ದ ಚೆಚ್ಚ ಕತ್ಸಾಕಿದವು, ಹುಡಿಕೊಂಡು ಹೋದ್ಲಂತೆ, ಎಲ್ಲ ಬಿದ್ದವಂತೆ ಮುಂಡ ತಲೆ ಅಲ್ಲನ.
ಹ್ಞೂ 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 ಹ್ಞೂ
ಅವಾಗ ಕತ್ತಿ ತಂಗ ಕತ್ತದಲ್ವಪ್ಪ, ಗುರ್ ಸಿಕ್ಲಿಲ್ವಂತೆ. ಅವಳು ಹೋಗಿ ನರಸಿಂಹಸ್ವಾಮಿ ಮರೆ ಬಿದ್ಬಿಟ್ಲಂತೆ.
ಹಾಂ
ಅಪ್ಪ ನಮ್ಮ ಯಜಮಾನ ಏನೋ ಮಡ್ಕೊಂಡು ಹೋಗ್ಬಿಟ್ಟವನೇ, ನನಗೆ ಗುರ್ತಿಸ್ಕೊಡು ಅಂತ.
ಹ್ಞೂ ಹ್ಞೂ
ಅವನು ಕರ್ಕೊಂಡು ಜಿತಿಲೆ ಅವಳು ನಿಂದಿಕ್ಕೊಂಡು ಲಕ್ಕಮ್ಮನ್ನ ಬಂದಂತ ನರಸಿಂಹ. ಆ ಕಾಲದಲ್ಲಿ ಅದು ಹೇಳಿರ್ದು ಯಾರ ನಮಗೆ.
ಹ್ಞೂ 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 ಹ್ಞೂ
ಓದಿದ್ರೆ ಆ ಸತ್ತೋರ ತಲೆಗೆ ಮಿಣ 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 ಕಂಡುಬಿಡ್ತಂತೆ.
ಹಾಂ
ಆವಾಗ ನೋಡಮ್ಮ ಇದೇ ನಿನ್ನ ಗಂಡನ ತಲೆ ಅಂತ ತೋರಿಸಿನಂತೆ.
ಹಾಂ ಹಾಂ
ಅವಳು ತಾಂಡಿ ಮೊಡ್ಲಾಗ ಇಕ್ಕೊಂಡು ಅಲ್ಲಿ ಕೂತಾಳ.
ಹ್ಞೂ
ದೇವಸ್ಥಾನದಾಗ ಐತೆ ಮೊಡ್ಲಾಗ ತಲೆ ಐತೆ, ಕಲ್ಲಿಂದ ತಲೆ ಈಗ ಅದು.
ಓ ಓ ಸರಿ ಸ ಹಾಂ
ಅವನ ಜೊತೆ ಕರ್ಕೊಂಬಂದಿದ್ದಕ್ಕೆ ಆ ದಂಡಿನೊಳಗೆ ಹುಡಿಕೊಂಡು ಹೋದಕ್ಕೆ ಅಯ್ಯೋ ಅವಳು ಅವಳ ಗಂಡನ ತಲೆ ಕಣ್ಣು ಮಿಣ ಮಿಣ ಬಿಡ್ತಂತ.
ಹಾಂ ಹ್ಞೂ
ಇವ್ನು ನರಸಿಂಹಸ್ವಾಮಿ ತೋರಿಸಿ ಅಂತ ನೋಡಮ್ಮ ಇದೇ ನಿನ್ನ ಗಂಡನ ತಲೆ ಅಂತ.
ಹ್ಞೂ ಹ್ಞೂ
ಅವಾಗ ತಗೊಂಡು ಹಿಂಗೆ ಮಡ್ಲಿ ಕಟ್ಕೊಂಡಿರೋದು, ಹಿಂಗೆ ಮಡ್ಲಿ ಇಕ್ಕೊಂಡ್ರು ತಲೆ ಈಗಲೂ ಐತೆ ಅಲ್ಲಿ ಒಳಗೆ.
ಹ್ಞೂ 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 ಹ್ಞೂ
ನಾವೆಲ್ಲ ನೋಡ್ತೀವಿ ಹೋಗಿ. ಆ ತಲೆ ಕಲ್ಲಿಂದ ತಲೆ ಅವಳು ಮಡ್ಲ ಇಕ್ಕೊಂಡು ಕೂಕೊಂಡವಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವಳು ಅದು ಏನು ಶಾಪನೋ, ಅವಳು ತೇರರಿಸ ಬಂದಿಲ್ಲಿ ಬಾಕಲು ತೆಗೆದ್ರೆ ಮಾತ್ರನೇ ನರಸಿಂಹಸ್ವಾಮಿ ತೇರರಿಯೋದು, ಅರಿಯಲ್ಲ.
ಹ್ಞೂ ಹೌದಾ?
ಹೌದು. ಆ ತಿ ಜಾತ್ರೆ ದಿವಸ ಅದಕ್ಕೂ ಒಕ್ಕಲವರೇ ಬೆಳ್ಳಾವಿ ಚೋಳೂರು ಕಡೆ ಎಲ್ಲನ ಅವ್ರು ಬಂದು ಬಾಕಲು ತೆಗೆದು ಪೂಜೆ ಮಾಡಿದ್ರೆ ಅಲ್ಲಿ ತೇರರಿಯೋದು ನರಸಿಂಹಸ್ವಾಮಿ ತೇರು.
ಹಾಂ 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 ಹ್ಞೂ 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 ಹ್ಞೂ
ಹಂಗೆಲ್ಲ ಐತೆ.
ಏನೋ ಹಿಂದೆ ಇತಿಹಾಸ ಯಾರೋ ಹಿಂಗೆ ನಮ್ಗೆ ಹೇಳೋದು ಬರೋದು ನಮ್ಗೆ ಗೊತ್ತಿಲ್ಲ ಸರಿಯಾಗಿ.
ಅದೇ ಅದೇ ಅದೇ.
ಹಿಂಗೆ ಮೂರ್ನ ಮೂರು ಸಾವಿರ ನಾಲ್ಕು ಸಾವಿರ ವರ್ಷ ಹಿಂದೆಲ್ಲ ಗೊತ್ತಾ ನಮಗೆ, ನಮ್ಮ ತಾತಾರಿಗೆ ಗೊತ್ತಿಲ್ಲದೆಲ್ಲ ಅದು.
ಹಾಂ. ಇಲ್ಲ ಇಲ್ಲ. ಹ್ಞೂ ಹ್ಞೂ
ಹಂಗೆ ಈಗ ಯಾರೋ ಬಂದು ಈಗ ಗುಡಿ ಪಡಿ ಕಟ್ಸಿ ಒಕ್ಲವ್ರು ನಮ್ಮೂರಾಗೆ ಬೋಲ್ ಜನ ಒಕ್ಲವ್ರೆ ಕುರುಬ್ರು.
ಹ್ಞೂ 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 ಹ್ಞೂ
ಒಕ್ಲಿರು ಲಕ್ಕಮ್ಮ, ಕುರುಬ್ರು ಲಕ್ಕಮ್ಮ ಅಂತ ಅದ್ರ ಹೆಸರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇವಳು ಬಾಗಿಲು ತೆಗೆದ್ರೇನೆ ಅಲ್ಲಿ ತೇರು ಎಳೆಯೋದು, ಗರುಡ ಬರೋದು, ಎಲ್ಲ ಏನೋ ಒಂಥರ ಅಲ್ಲ.
ಹ್ಞೂ ಹ್ಞೂ
ಅದೆಲ್ಲಾನು ಗೊತ್ತಾಗಬೇಕು ಅಂದರೆ ದಾರೆ ಮುಹೂರ್ತ ನಾಳೆ ತೇರು ಅನ್ನಂಗೆ ಒಂದಿನ ಮುಂದೆ ಮಾಡ್ತಾರೆ.
ಹ್ಞೂ
ಇವತ್ತು ದಾರೆ ಮುಹೂರ್ತದೆ, ಅವತ್ತು ನೆಕ್ಸ್ಟ್ ಒಂದು ದಿವಸ ಇರಲ್ಲ, ಮಾರನೇ ದಿವಸ ಪೂಜೆ ತೇರು.
ಹ್ಞೂ ಮಾರನೇ ದಿವಸ ತೇರಿರುತ್ತೆ.
ಅಲ್ಲಿ ಆ ದೇವಸ್ಥಾನ ಅಥವಾ ಆ ಊರು ಬಾಗ್ಲಾಗ ಕೂತ್ಕೊಂಡು ಅವರೆಲ್ಲ ಅದನ್ನು ಓದ್ತಿರ್ತಾರೆ ನೋಡ್ರಿ, ಎಲ್ಲೇನೇನು ಏನೇನು ಎತ್ತೆತ್ತ ಅಂತೆಲ್ಲ ಅದನ್ನು ಅವಾಗ ಕೇಳಿಸ್ಕೋಬೇಕು.
ಹ್ಞೂ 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 ಹ್ಞೂ
ಕೇಳಿಸ್ಕೊಂಡು ಈ ಕಾಲದಾಗ ಏನು ಅಲ್ಲಿಗೆ ಮಾತು ಮಾತಂಗೆ ವಿಡಿಯೋ ಮಾಡ್ಕೊಂಬಿಡ್ಬೋದು.
ಹೌದು ಹೌದು ನಿಜ.
ಆ ಕಾಲದಾಗ ಏನೂ ಇರಲಿಲ್ಲ ನಮ್ಗೆ, ಅವೆಲ್ಲ ಗೊತ್ತಿಲ್ಲ, ಕಿವಿ ಕೇಳಿರೋದು.
ಹ್ಞೂ ಹ್ಞೂ ನಿಜ.
ಒಂದೊಂದು ಬುಕ್ಕು ಈ ಚಿಕ್ಕ ಸೂಟ್ ಕೇಸ್ ನಂಗೆ.
ಹ್ಞೂ. ಮತ್ತು ನಿಮ್ಮ ಹೆಸರು?
ಸಿದ್ದಪ್ಪ
ಸಿದ್ದಪ್ಪ ಅಂತನಾ? ಇದೇ ಊರೇ?
ಇದೆ ಊರು.
ಹಾಂ ಹಾಂ. ನೀವೇನು ಹಾಕಿದ್ದೀರಾ ಬೆಳೆ?
ಅಣ್ಣ ನಮ್ಮದು ಜಮೀನಿಲ್ಲ, ಅಲ್ಲಿ ಅರ್ಧ ಒಂದು ಸ್ವಲ್ಪ ರಾಗಿ ಹಾಕೊಂಡಿದ್ದೀವಿ ತುಮಕೂರವ್ರದ.
ಹಾಂ ಹಾಂ
ಇಲ್ಲಿ ಒಂದು ಅರ್ಧ ಎಕರೆ ಐತಿ ಇಲ್ಲಿ ನಮ್ಮದು.
ಹಾಂ ಹಾಂ ಹಾಂ.
ಅದಕ್ಕೆ ತೊಗರಿ ಗಿಡನೂ ಅವರೆಗಡೆ ಹಾಕಿ
ಹ್ಞೂ ಹ್ಞೂ ಸರಿ ಸರಿ. ಹಾಂ.
ಅರ್ಧ ಅರ್ಧ ಎಕರೆ ಬಂದೈತೆ.
ಹ್ಞೂ ಹ್ಞೂ
ಏನು ಮಾಡೋಕ್ಕಾಗಲ್ಲಣ್ಣ, ಭಾಳ ಕೋತಿ ನವ್ಲಿನ ಕಾಟ.
ಹಾಂ
ಏನನ ಬೀಜ ಹಾಕಿರೆ ಕಿತ್ಕೊಂಡು ಹೋಗತ್ತಕ್ಕ ಅದ್ರ ಬುಡ್ದಾಗ ಕೂಕೊಂಡಿದ್ರೆ ಅದ್ರ ಏನೂ ಬಿಡಲ್ಲ.
ಹಾಂ ಹ್ಞೂ
ಹಗಲತ್ತು ನವ್ಲು ಕೋತಿ, ರಾತ್ರಿನಾಗ ಹಂದಿ, ಕಾಡಂದಿ, ಕಳ್ಳಿ, ಏನೂ ಬಿಡ್ತಾ ಇಲ್ಲ.
ಹಂದಿ ಕಾಟ. ಹಾಂ ಹಾಂ ಹಾಂ.
ಅವನ್ನೇನು ಒಡೆದು ಪಡೆದು ಏನೂ ಮಾಡೋಕ್ಕೂ ಆಗ್ತಾ ಇಲ್ಲ, ಮಾಡಂಗೂ ಇಲ್ಲ.
ಮಾಡಂಗಿಲ್ಲ ಈಗ.
ಅದೊಂದು ಕಾಟ ತಂದವ್ರೆ, ನಾವೇ ನಮ್ಮ ಮೇಲೆ ಬೀಳ್ತಾವೆ.
ಹ್ಞೂ ಅದೇ. ಹ್ಞೂ ಸರಿನಪ್ಪ.
ತಿರುವಿನಾಗೆ ಅಲ್ಲಾಸು ಕೊರಕ್ಲಾಸ್ ಒಂದು ರೋಡ್ ಇತ್ತು ಇತ್ಲಿಂದ ಜಲ್ಲಿ ರೋಡು.
ಹಾಂ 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 ಹ್ಞೂ
ಅದ್ರಾಗ ಹತ್ಲರು ಬರೋರು, ಇವರೆಲ್ಲ ಈ ಕಾಲದ ಹೋಗೋರು, ಆ ಕಡೆದ ಹಂಗೆ ಬರೋರು.
ಹಾಂ. ಬೆಳಗಿನ ಜಾವಕ್ಕೆ ಇದು ಊಟಕ್ಕೆ ರೊಟ್ಟಿ ಬುತ್ತಿ ಎಲ್ಲ ಕಟ್ಕೊಂಡು.
ಅಣ್ಣ ಪ್ರತಿಯೊಂದು ರೊಟ್ಟಿ ಬುತ್ತಿ ಕಟ್ಕೊಂಡು ನರಸಿಂಹ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು ಅಂತಾನ ಜನ ನಡ್ಕೊಂಡು ಅಜ್ಜಿದಿರು ಮುತ್ಕಿದಿರು ಮಕ್ಕಳನ್ನ ಎತ್ಕೊಂಡು ಈ ಕಡೆ ಬೆಳೆದಾರ ಅಗ್ರಾರ ಕಡೆ ಒಕ್ಲು ಸ್ಯಾನೆ ಐತೆ, ಎಲ್ಲ ಬರೋ ಇಲ್ಲ ಹೋಗೋರು.
ಹಾಂ ಓ ಹಾಂ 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 ಹಾಂ
ಅವಾಗ ನಾವೇನು ಮಾಡೋದು, ಆ ದಾರ್ಯಾಗ ಅಲ್ಲೆಲ್ಲೇ ಹಿಂಗೆ ನೀರು ಇಕ್ಕೊಳೋದು, ನೀರ ಆ ಬಾಯಾಗ ಬಂದವ್ರಿಗೆ ನೀರು ಕೊಡೋದು.
ಹಾಂ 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 ಹಾಂ.
ಆಮೇಲೆ ಆಮೇಲೆ ಈ ಎಲೆ ಅಡಿಕೆ ಹಿಂದಿನ ಕಾಲದ ಅಜ್ಜಿಯರು ಬರೀ ಎಲೆ ಅಡಿಕೆ ಅಲ್ವಾ, ಸುಣ್ಣ ಬೇರೆ ಒಯ್ದ್ಬಿಟ್ಟು ಈ ಪೆನಗೊಂಡೆ ಒಳಗೆ ನಾ ಈ ಬಾಗ್ಲೊಳಗೆ ನಮ್ಮಪ್ಪ ನಮ್ಮಮ್ಮ ಒಂದು ಐದಾರು ಸೇರು ಸುಣ್ಣ ಬೇರೆ ಒಯ್ದು ಸೋಸ್ಬಿಟ್ಟು ಬೆಣ್ಣೆ ಮಾಡ್ದಂಗೆ ಮಾಡಿಬಿಟ್ಟು ಅಲ್ಲಿ ಇಕ್ಕೋರು.
ಎಲೆ ಅಡಿಕೆ ಎಲೆ ಅಡಿಕೆ. ಹಾಂ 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 ಹಾಂ.
ಸಾಕಾಗಿ ಹೋಗ್ಯಾರೆ ಎಲೆ ಅಡಿಕೆ ಹಾಕಿನೋರು. ಇತ್ಲಿಂದ ಹೋಗ್ಬಿಟ್ಟಾರೆ. ಈ ಅಗ್ರಾರ ಪೆನ್ಗೊಂಡೆ ಬಾಗ್ಲ ನಾವು ಇಕ್ಕಿವಿ.
ಹ್ಞೂ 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 ಹಾಂ ಹಾಂ.
ಈ ದಾರಿಗೆ ಏಕ ಅರವಂಟಿಗೆ ಇಕ್ಕರು, ಪಾನಕ ಹೆಸರು ಬೇಳೆ ಮಾಡಿಕೊಡೋರು ಜನ.
ಮಜ್ಜಿಗೆ, ಪಾನಕ, ಹೆಸ್ರುಬೇಳೆ.
ನಡ್ಕೊಂಡು ಹೋಗೋದು ಜನ ಅವಾಗ ಕಾಲದಾರಿಗೆ.
ಹಾಂ, ಕಾಲ್ದಾರೆಯಲ್ಲಿ.
ಅಣೋ ದಾರಿ ಅದು ಅಷ್ಟ ಇರೋದು.
ಹಾಂ. ಹ್ಞೂ
ಸುಮಾರು ಒಂದು ಏಳು ಇಷ್ಟು ಅಗಲನ ನಾವೇನೆ ಮನೆಗೊಂದಾಳು ಹೋಗ್ಬಿಟ್ಟು ಎಲ್ಲ ಕೊಡ್ದು ಬೇರೆಲ್ಲ ಕಿತ್ತು ಕಸ ಮುಸ್ರೆ ಗುಡಿಸಿ ಅಷ್ಟು ಶಿಸ್ತಾಗಿ ಮಾಡಬೇಡ.
ಹ್ಞೂ
ಒಂದು ಹತ್ತು ಜನ ಹಿಂಗೆ ಸಾಲ್ಗೆ ಹೋದ್ರು ತಡಿದಂಥ ದಾರಿ ಮಾಡಿದ್ದು ಮುಂಚೆ.
ಹ್ಞೂ
ಈಗ ಯಾರು ಹೋಗಕ್ಕಿಲ್ಲ.
ಹ್ಞೂ ಹ್ಞೂ. ಹೋಗೋಕ್ಕಾಗಲ್ಲ ನಾ ಇದು ಎಲ್ಲ ಗಿಡ ಬೆಳ್ಕೊಂಬಿಟ್ಟೈತೆ.
ಈಗ ಗಿಡ ಬೆಳೆದಿಲ್ಲ ಅಣ್ಣ, ಗಿಡ ಹೋತ್ಲು ಕಟ್ ಮಾಡ್ತೀವಿ, ಕ್ಲೀನ್ ಮಾಡ್ರು ಹೋಗಲ್ಲ.
ಹ್ಞೂ. ಹೋಗಲ್ಲ. ಹ್ಞೂ.
ಎಲ್ಲ ಆಟ ಮಾಡ್ಕೊಂಬಿಡೋದು, ಬಸ್ ಬಿಟ್ಬಿಡ್ತಾರೆ, ಟ್ಯಾಕ್ಟ್ರು ಪಾಕ್ಟ್ರಿಗೆ ಜನ ಲಾಸ್ ಯಾರು ಹೋಗ್ದಂಗೆ ಆಗೋಯ್ತಲ್ಲ, ಅಯ್ಯೋ ಅದಕ್ಕಾಗಿ ನಾವಿನ್ ಯಾಕಪ್ಪ ಅಂತ ಅವಾಗ ತಿಮ್ಮನಾಯಕನಹಳ್ಳಿ, ದುರ್ಗದಹಳ್ಳಿ, ಹಳೆಕೋಟೆ ಮೂರು ಊರು ಸೇರ್ಕೊಂಬಿಟ್ಟು ಏನನ್ನ ಅಡುಗೆ ಊಟ ಮಾಡಿಸ್ಕೊಂಡು ನೀರು ತಾಂಡು ಹೋಗಿ ಬೆಳಿಗ್ಗೆ ಹೋದ್ರೆ ತೇರ್ ಬೀದಿಗನ ಅಲ್ಲಿ ತೇರ್ ನಿಂತ್ಕೊಳ್ಳೋದಲ್ಲ ರಥ, ಅಲ್ಲಿನವರೆಗೂ ಕಡ್ದು ಬತ್ತಿದ್ದು ನಾವು.
ಬಸ್ಸಾಗ ಹ್ಞೂ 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 ಹ್ಮ್. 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 ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಯಾರು ಹೋಗಲ್ಲ. ಈ ಬಾಯರಿದೆ, ಈ ಕೆಲವರು ನೀರು ತಂದು ಕೊಡೋರು ಇರೋರು, ನೀರು ತಂದು ಕೊಡೋರು, ತಿಂಡಿ ಮಾಡಿ ಅಲ್ಲಲ್ಲೇ ಮಾಡೋದು, ಕಡ್ಕೊಂಡು ಕಡ್ಕೊಂಡು ಗುಡಿಸ್ಕೊಂಡು ಮ್ಯಾಕನ ಹೋಗಿ ಅತ್ಲಿಂದ ವಾಪಸ್ ಬರೀವಿ.
ಹ್ಮ್. ಹ್ಮ್.
ಆಮೇಲೆ ಆ ತೇರು ಕಟ್ಬೇಕಾದ್ರೆ ಅವಾಗ ರಥ ಇರಲ್ಲ, ನಾವು ಕಾಡ್ನಾಗೆ ಅದೇನು ಕಮ್ಮಿ ತೇರು ಅದು, ಅಷ್ಟಕ್ಕೂ ಆಗಂಗೆ ಆಳ್ಗೊಂದೊಂದು ಮರ ಕಡ್ಕೊಂಬಿಟ್ಟು ದನಿಗೆ ಆಗಲಿ ನಗ ಹೊಡ್ಕೊಂಡು ಕಟ್ಕೊಂಡು ಎಳ್ಕೊಂಡು ಹೋಗೋದು ನಾವು.
ಹ್ಮ್. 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 ಹ್ಮ್.
ಎಂಥವನ್ ಯಾರಿಗೂ ಹತ್ತಡಿ ಇಪ್ಪತ್ತಡಿ ಇರೋವನ ಪಚ್ಚಾಲಿ ಒಂತೋ ಇಂಥವು ಯಾವ್ದಾರು ಸಿಕ್ಕಿರೋದು ಕಾಡ್ನಾಗೆ ಕಡ್ದು ಬಿಡೋದು.
ಹ್ಮ್.
ದನಿಗೆ ಹಿಂಗೆ ಊಡೋದು ಅಡ್ಡನ ಅದಕ್ಕೆ ಕಟ್ಟೋದು, ಹೊಡ್ಕೊಂಡು ಹೋಗೋದು, ಹೊಡ್ಕೊಂಡೆ ಹೊಡ್ಕೊಂಡು ಹಾಕಿವಿ.
ಹ್ಮ್. ಹ್ಮ್.
ಅದನ್ನ ಹರಾಜು ಮಾಡಿ ಆ ಯಾರ್ಕನ ಕಟ್ಸೋರು ತೇರ.
ಹ್ಮ್.
ಆಮೇಲೆ ಅವೆಲ್ಲ ಮಾಡೋಕ್ಕಾಗಲ್ಲ ಅಂತ ಈಗ ರಥ ಮಾಡಿಸಿರು.
ಹ್ಮ್ ಹ್ಮ್
ದೊಡ್ಡ ತೇರು ಬಿಡ್ರಿ ನರಸಿಂಹಸ್ವಾಮಿ ತೇರು.
ಹ್ಮ್.
ನೀವು ಎಂಥ ಬಲವಾಗಿ ಹಸ್ರು ಆ ನೆತ್ತಿ ಮ್ಯಾಗ ಒಂದು ಸೂರ್ ಬಾಳೆಹಣ್ಣು ಎಸೆಯಕ್ಕಾತಿರ್ಲ, ಅಷ್ಟು ದೊಡ್ಡ ಅಷ್ಟು ಎತ್ತರ ಇತ್ತು.
ಅಷ್ಟು ಎತ್ತರ.
ಈಗ ಎತ್ತೆನಹಳ್ಳಿಯಾಗ ಒಂದ್ ಐತಿ ನೋಡ್ರಿ ಅಂತ ತೇರು.
ಹಾಂ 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 ಹ್ಮ್.
ಎತ್ತೆನಹಳ್ಳಿಯಾಗ ಅಂತ ತೇರು ಒಂದ್ ಐತಿ. ನೀನು ಎಂತಾನೆ ಅಸ್ತ್ರೂ ಆ ಸುಳಿಗೆ ಬಾಳೆಹಣ್ಣು ಎಸೆಯಕ್ಕಾತಿರ್ಲ, ಅಷ್ಟು ದೊಡ್ಡ ತೇರು ಕಟ್ತಿದ್ದು.
ಹ್ಮ್.
ಅದನ್ನ ಯಾರನ್ನ ಕಟ್ಟೋರ್ನ ಕರ್ಕೊಂಬಂದು ಆ ಕಡ್ಡಿ ಕಸ ಎಲ್ಲ ಕೆತ್ಕೊಂಡು ಎಲ್ಲ ಕೆತ್ತಿ ಉಳಿ ಬಾಚಿ ತಿಂಗಳಾಂಗಟ್ಲೆ ಮೊದ್ಲಿಂದ ಮಾಡಿ ತೇರು ಕಟ್ತಿದ್ದನ್ನ.
ಹ್ಮ್. ಹ್ಮ್.
ಈಗ ರಥ ಮಾಡಿರಲ್ಲ ಕಡು ಅಂತ ತೇರೀಗ ಸ್ವ ಇದ್ರಾಗೆ ಚಿನ್ನದಾಗ ಒಂದೈತೆ, ಎತ್ತಿನಹಳ್ಳಿಯಾಗ ಒಂದೈತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಆ ಥರ ಅಷ್ಟು ಎತ್ತರ ತೇರು.
ಅಷ್ಟು ಎತ್ತರ. ಹ್ಮ್.
ಏಳು ಅಂಕ್ಲ ಹಿಂಗ್ ನೋಡಿ ತಲೆ ಎತ್ತ ಅಷ್ಟು ದೊಡ್ಡ ತೇರು. ಈಗಲ್ಲ ಗಿಡ ತೇರು ಮಾಡ್ಯವ್ರೆ ನೋಡಿ.
ಹ್ಮ್.
ಆ ತೇರಿನ ಬಾಗ್ಲಿಗನ ನಾವು ಇಲ್ಲಿಂದ ಈ ಕೋಟೆ ಬಾಗ್ಲಿಂದನ ದಾರಿ ಕಡ್ದು ಬತ್ತಿದ್ದು.
ಹ್ಮ್.
ಈಗ ಅಲ್ಲೇ ಒಂದ್ ಮೂರ್ ನಾಲ್ಕು ವರ್ಷದಿಂದ ಹೋಗಲ್ಲ, ಯಾರು ಹೋಗಲ್ವಲ್ಲ.
ಹ್ಮ್. ಆ ಪೆನ್ಗೊಂಡೆ ಬಾಗ್ಲತ್ರ ಆ, ಅದು ಅದೇನೋ ಇದು ಗುಂಡು ಹೊಡೆದಿರೋ
ಗುಂಡು ಗುಂಡು ಗುಂಡ ಹೊಡೆದಿರೋದು ಹಿಂದೆ ಪಿರಂಗಿ ಗುಂಡಾಗೆ ಬಂದೂಕ್ ತಗಲ್ಲ. ಅವಾಗೇನೋ ಗಾಡಿ ಮೇಲೆ ಬಂದೂಕ್ ತಂತ ಇಕ್ಕೊಂಡು ಮದ್ದೂರಿ ಇವಾಗಲೂ ತೋರಿಸ್ತಾರಲ್ಲ ಫಿಲಮ್ಗಳಿಗೆಲ್ಲ.
ಹೌದು, ನೋಡಿದ್ದೀನಿ.
ಅದೇನೋ ಒಂಥರ ಹಿಂಗ್ ಒಂದ್ ಕೊಳವೆ ತರ ಮಾಡಿ ಅದಕ್ಕೆ ಮದ್ದು ಗುಂಡು ತುಂಬಿ ಒಂದು ಎರಡು ಚಕ್ರದ ಗಾಡಿ ಇಕ್ಕೊಂಡು ಹಿಂಗ್ ಇಕ್ಕೊಂಡು ಹಿಂದ್ಗಡೆ ಬೆಂಕಿ ಇಕ್ಕಿದ್ರೆ ದೊಡ್ಡ ನೆಗರ್ತದಲ್ಲ ಅಂತವ್ರಾಗ ನೋಡಿ ಒಂದು ಚಿನ್ನದ ಬೆಟ್ಟ ಅಂತ ಐತಿ.
ಒಂದು ಕೊಳವೆ ತರ ಹಾ. ಹ್ಮ್. ಹ್ಮ್.
ಅಲ್ಲಿಂದ ಅಲ್ಲೊಂದು ಐತಿ ಚಿನ್ನದ ಬೆಟ್ಟ. ಇವತ್ತು ಅಲ್ಲೊಂದು ದೇವ್ರ ಐತಿ ಚಿನ್ನದ ರಂಗ ಅಂತ.
ಹಾ, ಚಿಂಗ ಚಿನ್ನದ ರಂಗನಾಥ ಸ್ವಾಮಿ ಅಂತ. ಹಾ.
ಐತೆ. ಆ ಬೆಟ್ಟದಿಂದನ ಅದ್ರೊಳಗೆ ಇಂಗ್ಲೀಷ್ನವನು ಅವನೇ ಅಂತ ಅವನ್ನ ಅವಾಗ ಹೊಡೆದಾಕ್ಬಿಡ್ಬೇಕು ಅಂತ ಅವಾಗ ಬಲಗಲಾಟೆ ಮಾಡೋದಂತೆ ಅವ್ನು ಇಂಗ್ಲೀಷ್ನವ್ರು ನಮ್ಮ ಮೇಲೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅವ್ರನ್ನ ಹೊಡೆದ್ ಅದ್ರೊಳಗೆ ಇರ್ತಾನೆ ಇವನು ಅಂತ ಹೊಡೆದ್ರಂತೆ.
ಹೊಡೆದಿರೋದು.
ಹೊಡೆದಂತೆ ಅಲ್ಲಿ ಹೋಗಿ ಒಂದ್ ಎರಡ್ ಮೂರು ತೂರಿ ಹೊಲ್ಟೋಗಿ ವಾಚಿಗೆ ಇನ್ನೊಂದ್ ಎರಡ್ ಮೂರು ಆ ಬಂಡಿ ಹೊಡೆದು ಚಿದ್ರ ಚಿದ್ರ ಆಗೋಯ್ತೆ.
ಹ್ಮ್. ಹೊಡೆದು. ಹ್ಮ್ ಹ್ಮ್.
ಅವನು ಎಲ್ಲಿದ್ನ ಸಿಕ್ಲಿಲ್ವಂತ ಅವನು. ಆಮೇಲೆ ಎಲ್ಲೋ ಸುಲಭನಾಗೆಲ್ಲ ಹಿಡಿದ್ರಂತ ಅವನ್ನ.
ಹಾ.
ಅಲ್ಲಿಂದ ಒ- ಆ ಚಿನ್ನದ ಬೆಟ್ಟದಿಂದ ಹೊಡೆದಿರೋದು.
ಹ್ಮ್.
ಅದೆಲ್ಲ ಈಗ ಎಲ್ಲರೂ ಸುಮಾರು ದಿವಸದಾಗೆಲ್ಲ ಗೊತ್ತದು, ಎಲ್ಲರೂ ಹೇಳ್ತಾರೆ ಅದನ್ನ.
ಹ್ಮ್.
ಆ ಗುಂಡ ನೋಡಿ ಹಂಗ್ ನುಚ್ಚಾದ್ರೂ ಬಿದ್ದಿಲ್ವಲ್ಲ ಆ ಕಲ್ಲು.
ಕಲ್ ಬಿದ್ದಿಲ್ಲ.
ಆ ಮೇಲ್ಗಡೆ ಒಂದು ತೊಲೆ ತೊಲೆ ಒಂದ್ ಚೂರು ಆಗೈತೆ, ಆಮೇಲೆ ಅರ್ಧರಾಗ ಒಂತ ಒಂದು ಗುಂಡು ಬಿದ್ದು ನುಚ್ಚು ನುಚ್ಚ ಅದು ಬತ್ತಿದ್ದು. ಈಗ ಒಂದ್ ಎರಡ್ ಮೂರು ವರ್ಷನಾಗ ಹೋಗಲ್ಲ.
ಹ್ಮ್
ಈಗಲೂ ಒಬ್ಬ ಅವನ್ ನಾಗ ಅಂತ ನಮ್ಮ ಅತ್ತೆ ಮಗ, ಅವನು ಉಳ್ಳೆತ್ತಂತಂತನು ಬರ್ಬರೋರು ಬರ್ಬರ್ನ ಕರ್ಕೊಂಡು ಒಂದ್ಸತಿ ಸುಮ್ ಸುಮಾರು ಹಂಗೆ ಕಡ್ದು ಬರ್ತಾನೆ.
ಹ್ಮ್. ಹ್ಮ್ ಹ್ಮ್.
ಊರೆಲ್ಲ ಹೋಗಲ್ಲ ಈಗ. ನಾಗ ಅಂತ ಒಬ್ಬ ಅವನೇ, ಅವನ ರೋಟ ಇಂಥ ಹುರುಕ್ಲಂತನು.
ಹ್ಮ್. ಹ್ಮ್.
ಅವ್ರಿವ್ರನ್ನ ಕರ್ಕೊಂಡು ಏನೋ ತಿಂಡಿ ಪಂಡಿ ಮಾಡ್ಕೊಂಡು ತಿನ್ನಾಕ ಪನ್ನಾಕೆ ಕುಡಿಯೋರಿಗೆ ತಗೊಂಬಿಟ್ಟು ಹೋಗಿ ಮಾಡಿ ಬರ್ತಾನೆ ಈಗಲೂ ಅವ್ನು.
ಹ್ಮ್. ಹ್ಮ್.
ಜನ ಹೋಗಲ್ಲ, ಜನ ಹೋಗಲ್ಲ.
ಜನ ಹೋಗಲ್ಲ. ಈ ಇವರು ಈ ಕಡೆ ಇರೋರೆಲ್ಲ ತುಮಕೂರು ಆ ಕಡೆಯಿಂದ ಬರೋರೆಲ್ಲ ಯಾರು ಯಾವ ರೂಟಲ್ಲಿ ಬರ್ತಿದ್ರು ನಡ್ಕೊಂಡ್ ಬರೋರು?
ಎಲ್ಲನ ಆ- ಆ ರೂಟೇನೆ. ಅಲ್ಲೊಂದು ಕಾಲಾದಿ ಇತ್ತು ನಾಮು ಚಿನ್ಮೆಯಿಂದ.
ಆ, ಹಾ.
ಅಲ್ಲೊಂದು ಬಂಡೆ ಐತೆ, ಆರತಿ ಬಂಡೆ ಅಂತ ಅಲ್ಲ ಹಾಸಿ ಆ ಮೇಲ್ಗಡೆ ಟರ್ನಿಂಗ್ನಾಗ ಒಂಥವ ಗಿಡ್ಕೋಗ್ಬಿಟ್ಟದ್ ಲೈನು.
ಹ್ಮ್. ಹ್ಮ್.
ಅದ್ರೆಡೆಗಾಸ ಒಂದು ಜಲ್ಲಿ ರೋಡ್ ಇತ್ತು.
ಆ, ಒಳಗಡೆ ಇದು ಆ, ನರಸಿಂಹಸ್ವಾಮಿ ಗುಂಡಿ ತೆಗ್ದೈತಲ್ಲ ನಾಮಚಿಲ್ಮೆ.
ಬೇಲಿ ಒಳಗೈತು ಒಂದು. ಗಿರ್ಲಕಟ್ಟೆ ಅಂತ ಒಂದು ಬಂಡೆ. ಆ, ಅಲ್ಲಲ್ಲ.
ಹಾ.
ಅಲ್ಲಿಂದಲ್ಲ, ಇದೇ ಈಗಿರೋ ರೋಡೇನೆ.
ಹಾ.
ಅಲ್ಲಿ ಮ್ಯಾಲೊಂದು ಪುಟ್ಟನ್ ಮಂತ್ರ ಒಂದು ಗುಣ್ಣಾಗ ರೋಡಾಗೈತ್ ನೋಡ್ರಿ.
ಹಾ, ಹಾ,
ಈಗ ಅದೇನೋ ಬಣ್ಣ ಗಿಣ್ಣ ಎಲ್ಲ ಹಾಕಿ ಹಾಕಾರಲ್ಲ.
ಹಾ, ಹಾಕೋರು ಹಾಕೋರು ಕರೆಕ್ಟ್. ಹಾ.
ಅಲ್ಲಿಗೆ ತೇಲ್ಕೊಳೋದಿಲ್ಲ. ಇಲ್ಲಿಂದ ಒಂದು ಅದು ಜಲ್ಲಿ ರೋಡ್ ಅಂದ್ರೆ ಅವಾಗೆಲ್ಲ ಜಲ್ಲಿ ಹಾಕೊಂಡು ಎತ್ತು ಗಾಡಿ ಒಳಗೆ ಗುಂಡು ಹೊಡೆದು ರೋಡು ಟರ್ನಿಂಗ್ ನೋಡಿ ಹಿಂಗೆ ಹತ್ತಬೇಕು, ಹಿಂಗೆ ಇಳಿಬೇಕು, ಹಿಂಗೆ ಹತ್ತಬೇಕು, ಟರ್ನಿಂಗು ಹಂಗೆ ಮಾಡಿ.
ಹ್ಮ್. ಹ್ಮ್ ಹ್ಮ್
ಈಗಲೂ ಅಲ್ಲಿ ಒಣಕೆ ಕಂಡಿ ತಿರುವು ಅಂತ ಒಂದು ಐತೆ. ಒಣಕೆ ಕಂಡಿ ತಿರುವು ಅಂತಂದ್ರೆ ಹಿಂಗೆ ಹೋಗಿ ಅಲ್ಲೇ ಮಲ್ಕಾಗಿ ಹಿಂಗೆ ಬಂದು ಅಲ್ಲೇ ಮಲ್ಕಾಗ್ಬೇಕು.
ಹ್ಮ್. ಹ್ಮ್ ಹ್ಮ್
ಆ ಥರ ಐತಿ. ಒಣಕೆ ಕಂಡಿ ತಿರುವು ಅಂತ ಈಗಲೂ ಅಂತಾರೆ ಅದನ್ನ.
ಹಾ,
ಅದು ಎಲ್ಲೈತಪ್ಪ ಅಂದ್ರೆ ಅಲ್ಲೊಂದು ನ- ಗುಂಡಿಗೆ ಈ ನಾಮ ಮಾಡಿ ಒಂದು ಸಿಲಿ ಮಾಡಿ ಇಕ್ಕವ್ರು ನೋಡ್ರಿ, ಅಲ್ಲಿ ಕೆಳಮಾಗ್ ತೇಲ್ಕೊಳೋದು.
ಕರೆಕ್ಟ್. ಹ್ಮ್ ಹ್ಮ್
ಆ ತುಮಕೂರು ಕಡೆ ಎಲ್ಲ ಆಗ್ಲೂ ಅವರು ಅಷ್ಟೇನೆ ಕುದುರೆ ಮೇಲೆ ರೊಟ್ಟಿ ಬುತ್ತಿ ಕಟ್ಕೊಂಡು ಯಾ- ಎತ್ತಿನ ಗಾಡಿ ಒಳಗೆ ಕಮಾನ್ ಗಾಡಿ ಕಟ್ಕೊಂಡು, ಗಾಡಿ ಕಮಾನ್ ಕಟ್ಕೊಂಡು ಅವರು ಇದಕ್ಕೆ ಈ ದೇವ್ರಿಗೆ ಒಕ್ಕಲು ಬ್ರಾಹ್ಮಣರು ಲಿಂಗಾಯತರು ಜಾಸ್ತಿ ಅದಕ್ಕೆ.
ಹ್ಮ್. ಹ್ಮ್. ಎತ್ತಿನ ಗಾಡಿ. ಹಾ. ಹ್ಮ್. ಜಾಸ್ತಿ, ಹಾ.
ಜಾಸ್ತಿ ಬ್ರಾಹ್ಮಣರು ಜಾಸ್ತಿ.
ಹ್ಮ್.
ಅವರು ಎಲ್ಲ ಆ, ಹೆಗಲಿಗೆ ಜೋಳಿಗೆ ಅಂತ ಕಟ್ಕೊಂಡ್ಬಿಟ್ಟು ಬರೇ ಮೈಯಾಗೆ ನರಸಿಂಹ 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 ಅನ್ಕೊಂಡ್ ಬರ್ತಾರೆ ಈಗಲೂ.
ಹ್ಮ್. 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 ಹ್ಮ್.
ಅವರೆಲ್ಲ ಆ ರೂಟ್ ಬರೋರು. ಅವ್ರಿಗೂ ಬಸ್ ಇರಲಿಲ್ಲ.
ಹ್ಮ್.
ಇದೆಲ್ಲ ಇತಿಹಾಸ.
ಹ್ಮ್.
ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತೈದು ಅರವತ್ತನೇ ಇಸ್ವಿಯಿಂದ ಈಚೆಗೆ ವೆಹಿಕಲ್ಗಳು ರೋಡ್.
ಈಚೆಗೆ ವೆಹಿಕಲ್
ಆಮೇಲೆ ಸರ್ಕಾರಕ್ಕೆ ಅದನ್ನ ಅಕ್ವೈರ್ ಮಾಡಿರು.
ಹಾ.
ಮಾಡಿ ಅವಾಗ ಒಂದು ರೋಡ್ ಮಾಡಿಸಿರು. ಆ ಕಾಲದ ಹತ್ಲಿಂದ ಇದ್ದಿದ್ದು ರೋಡು ಜನಗಳು ಮಾಡಿದ್ದಿದ್ದೇನೆ.
ಹ್ಮ್.
ಈಗ ಈ ಕಡೆಯಿಂದ ಒಂದು ರೋಡ ಟರ್ನಿಂಗ್ ಟರ್ನಿಂಗ್ ಅಪ್ಪ ಅಪ್ಪ ಬಂಡೆ ಗುಂಡು ಹೊಡೆದಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹೋಗಂಗೆ ರೋಡ್ ಮಾಡಿರು.
ಹ್ಮ್. ಹ್ಮ್.
ಆವಾಗಿಂದ ಈಚೆಗೆ ಅವರು ಬಸ್ಸು ಪಾಪ್ಸು ಟಂಪ ಮಾಡ್ಕೊಂಬರ್ತಾರೆ. ಅವರು ಮೊದಲು ನಾಳೆಗೆ ತೇರು ಅಂದ್ರೆ ಇವತ್ತು ಸಾಯಂಕಾಲದಲ್ಲಿ ರಾತ್ರೆಲ್ಲ ಪಾದಯಾತ್ರೆ ಮಾಡ್ಕೊಂಡು ನಡ್ಕೊಂಬತ್ತಿದ್ದು ಅವಾಗ.
ಹ್ಮ್. ಪಾದಯಾತ್ರೆ. ಹಾ ಹಾ ಹಾ
ಏನೋ ಒಂದೊಂದು ಲುಂಗಿ ಅಂತವು ಸಿ ಕಾವಿ ಬೆಟ್ಟ ಒಳಗೆ ಗಂಟು ಕಟ್ಕೊಂಬಿಡಿ ಈ ಕಡೆಗೆ ಒಂದು ಈ ಕಡೆಗೆ ಒಂದು ಹಾಕೊಂಡು ಹೊತ್ಕೊಂಡು ನರಸಿಂಹ ಕರ್ಕೊಳ್ಳೋ ಕರ್ಕೊಳ್ಳೋ ಅನ್ಕೊಂಡ್ ಬರೋರು.
ಹೊತ್ಕೊಂಬರ. ಹಾ ಹಾ. ಈ ಕಡೆ ಚಿನ್ಗ ಇದು ಆ ಕಡೆ ಕಾಲಾದಿ.
ಇವರೆಲ್ಲ ಈ ಈ ವಾದಿ ಕಾಲಾದಿ. ಹತ್ಕಡೆ.
ಅಲ್ಲ, ಹಿಂಗ್ ಹೆಂಗ್ ಬರ್ತಿದ್ರು ಅಂತ ಈ ಕಡೆಯಿಂದ?
ಅಲ್ಲಿಂದ ನಾ ಬೆಡತಿಂದ ಊರೊಳಗೆ ಒಂದು ಕಾಲಾದಿ ಐತಿ.
ಹಾ, ಅದು ದುರ್ಗದಳ್ಳಿ ಕೆರೆ ತವ ಬರ್ತೈತಲ್ಲ ಕಾಲಾದಿ.
ಚಿನುಗದಿಂದ. ಚಿನುಗದಿಂದ ಬರೋರು ಈ ಕೆರೆ ತವಲ್ಲ, ಆ ಕೆರೆ ತವ ತಿಮ್ಮನಾಯಕನಹಳ್ಳಿ ಅಂತ ಐತಲ್ಲ, ಆ ಊರಿಗೆ ತೇಲ್ಕಂತ ಚಿನುಗದಿಂದ ಒಂದು ಕಾಲಾದಿ ಈಗಲೂ ಐತಿ.
ಹ್ಮ್. ಹ್ಮ್ ಹಾ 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 ಹ್ಮ್.
ಆದ್ರಿಂದ ಆ ಊರಿಗೆ ಬಂದ್ರೆ ಆ ಊರಿನ ದುರ್ಗದಳ್ಳಿಗೆ.
ಹಾ.
ಆಮೇಲೆ ಸ್ವಾಂದನಹಳ್ಳಿಯಿಂದ ಒಂದು ಕಾಲಾದಿ ಐತೆ.
ಹ್ಮ್.
ಸ್ವಾಂದನಹಳ್ಳಿ ಬೀರಿಂಕಲ್ಲಿಂದನ ಈ ಕೆರೆ ದಡದಾಗ ಹಸಿ ಒಂದು ಕಾಲಾದಿ ಐತೆ.
ಹ್ಮ್. ಹ್ಮ್.
ಎಲ್ಲ ಬಂದು ದುರ್ಗದಳ್ಳಿ ಸೇರ್ಕೊಂಡು ದುರ್ಗದಳ್ಳಿಯಿಂದನ ಇಲ್ಲ ಹಸಿ ಹತ್ತೋದು.
ಹ್ಮ್. ಮಾಮೂಲಿ.
ಮಾಮೂಲಿ ದಾರಿ ಪೆನ್ಗೊಂಡೆ ಬಾಗ್ಲ ಹತ್ತಿ ದೇವ್ರಿಗೆ ಹೋಗೋದು. ಅದನ್ನ ಹೇಳ್ತೀನಲ್ಲ, ನಾಳೆಗೆ ತೇರು ಅಂದ್ರೆ ಇವತ್ತು ಸಾಯಂಕಾಲದಲ್ಲೇ ರಾತ್ರೆಲ್ಲ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಿದ್ದವಾಗ ಯಾವಾಗಲೇ ಬರ್ತಿರ್ಲಿಲ್ಲ, ನಡ್ಕೊಂಡು ಬರ್ಬೇಕಲ್ಲ ಅಲ್ಲಿ ತೇರು ಬೇರೆ ಹೊಟ್ಟತ್ಗೆ ಹಂಗೆ ಬರೋರು. ಹತ್ತು ಕಡೆ ಇರಲ್ಲ, ಆ ಕಡೆ ಬೆಳ್ಳಿ ಬಟ್ಲಳ್ಳಿ, ಊಳ್ಗೆರೆ, ಸೆಟ್ರಪಳ್ಳಿ ಅವೆಲ್ಲ ಆ ಕಡೆ ಎಲ್ಲನ ಅತ್ಲಿಂದ ಒಂದು ಕಾ ಸುಮಾರು ರಸ್ತೆ ಇತ್ತು.
ಹ್ಮ್ ಆ ಕಡೆ ಎಲ್ಲ. ಅದು ಹ್ಞೂ.
ಆದರೆ ಬಸ್ಸು ಪಸ್ಸು ಏನೂ ಇರಲಿಲ್ಲ ಅವಾಗ.
ಅವಾಗಲೂ ಜನ ಸೇರೋರು, ತುಂಬ ಜನ ಸೇರೋರು.
ಹ್ಞೂ, ತುಂಬ ಜನ ಸೇರೋರಂತೆ.
ಹ್ಞೂ
ಒಕ್ಕಲು ಕಾರಣ ಈ ದೇವ್ರಿಗೆ ಇವನ್ ಒಕ್ಕಲು ಕಮ್ಮಿ ಅವರ, ಕೋಟ್ಯಾಂತರ ಕೋಟ್ಯಾಂತರ ಒಕ್ಕಲು ನರಸಿಂಹಸ್ವಾಮಿ ಒಕ್ಕಲು.
ಹ್ಞೂ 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 ಹ್ಞೂ
ಆಗೆಲ್ಲನ ನಡ್ಕೊಂಡು ಬಂದು ಜಾತ್ರೆ ಮಾಡ್ಕೊಂಡು ಪೂಜೆ ಪುನಸ್ಕಾರ ಮಾಡಿ ಕೈಯಾಗೆ ಹಗ್ಗ ವರ್ಜಿ ಹಾಕ್ಯಂಡು ತೇರೆಳಿತಿದ್ದವಾಗ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಏನು ಈ ಥರ ಇರಲಿಲ್ಲ.
ಹ್ಞೂ
ವರ್ಜಿ ಹಾಕ್ಕೊಂಡು ಇಲ್ಲಿ ತೇರಿದ್ರು ಇಲ್ಲಿ ತನಕ ನಿಂತ್ಕೊಂಡು ಎಳೆಯೋದು, ಹಿಂಗೆ ಎಳೆಯೋದು, ಹಿಂಗೆ ಎಳ್ಕೊಂಡು ಎಳ್ಕೊಂಬಂದು ತೇರು ಎಳೆಯೋದು ಹೋದ ಜನ.
ಹ್ಞೂ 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 ಹ್ಞೂ
ಇತ್ತೀಚೆ ಇತ್ತೀಚೆಗೆ ಅದೇನೋ ಎಲ್ಲ ಮಿಷಿನ್ಗಳು ಮಾಡಿ ಮಿಷಿನಾಗ ಓಡ್ಸಂಗೆ ನಿಲ್ಸಂಗೆ ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ
ಅತ್ಲಿಂದ ಅವರು ತುಮಕೂರು ಕಡೆಯಿಂದ ಇವರು.
ಹ್ಞೂ
ಆಮೇಲೆ ಇನ್ನೂ ಕೆಲವರು ಈ ಬೆಟ್ಟದಾಗ ಒಂದು ಕಾಲಾದಿ ಐತೆ, ಬೆಟ್ಟದಾಗ ಆ ಕಡೆ ಈ ಬೆಟ್ಟದ ಆ ಕಡೆ ವಾಸಿ ನಾಗೇನಹಳ್ಳಿ ಬೋಚನಹಳ್ಳಿ ಅಂತ.
ಹ್ಞೂ ಪಾಲ್ನಹಳ್ಳಿ ಆ ಕಡೆ.
ಇಲ್ಲ, ಪಾಲ್ನಹಳ್ಳಿ ರೋಡಿ ಸೇರ್ಕೊಂತದೆ.
ಹ್ಞೂ
ನಾಗೇನಹಳ್ಳಿ ಬೋಚನಹಳ್ಳಿ ಹೊಸಪಳ್ಳೆ ಅಂತ ಒಂದು ಊರೈತಲ್ಲಿ.
ಹ್ಞೂ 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 ಹ್ಞೂ
ಅವ್ರಿಗೆ ದಾರಿ ಆದ್ರೆ ಆ ದಾರಿ ಬರ್ಬೇಕು ಈ ದಾರಿ ಬರ್ಬೇಕು ಏನು ಮಾಡೋದು, ದನಕರ ಬರ್ತಾವಲ್ಲ ದಾರಿ, ಅತ್ಲಿಂದ ಬಂಡೆಗೆ ಎತ್ಬಿಡೋದು ಮ್ಯಾಲಾಸಿ ಮ್ಯಾಗಲ್ ದೇವಸ್ಥಾನಕ್ಕೆ.
ಹ್ಞೂ ಹಾಂ ಹಾಂ ಹಾಂ
ಆ ಕಡೆಯಿಂದ ಬಂಡೆ ಹೆಂಗೆ ದನ ಕರ ಮೇಯ್ಸಕ್ಕೆ ಹೋಗ್ತೀವಲ್ಲ ನಾವು, ಅಂಥ ದಾರಿಗೇನೆ ಹೊಸಪಾಳ್ಯವು ವಡ್ರಳ್ಳಿ ನಾಗೇನಹಳ್ಳಿಯವ್ರು ನಡ್ಕೊಂಡು ಹತ್ತಂದೇ ಬರೋದು.
ಹ್ಞೂ ಹ್ಞೂ
ಇತ್ ಕಡೆಲ್ಲ ಈ ದಾರಿಯಾಗ ಹೋಗೋದು, ಹತ್ಲೋ ಅವು ಕಾಳಾಲ ಉಳ್ಗೆರೆ ಸೆಟ್ರಪಾಳ್ಯದ ಹತ್ತನೇ ಬರೋದು, ತುಮಕೂರು ಕಡೆಲ್ಲ ಇತ್ತನೇ ಬರೋದು.
ಹ್ಞೂ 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 ಹ್ಞೂ
ಹಿಂಗಿತ್ತು ದಾರಿಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದಾರಿ ಅವೇ, ನಕಾಸು ನಕ್ ನಕ್ಷೆ ಒಳಗೆ ಅವೇ.
ಹ್ಞೂ
ಆದರೆ ಕಾಲಾದಾಗ ಯಾರೂ ಹೋಗಲ್ಲ, ರೋಡ್ನಾಗೀಗೆಲ್ಲ ಬಸ್ಸು ಲಾರಿ ಕಟ್ಕೊಂಡು ಟೆಂಪ ಗಾಡಿ ಪ್ರತಿ ಅಣ್ಣ.
ರೋಡಾಗ ಹೋಗ್ತಾರೆ ಈಗ. ಕಾರು ಗಾಡಿ.